ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ನಾನು ಮಾತನಾಡಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಆ ಕಾರಣಕ್ಕಾಗಿ ಇವತ್ತು ನಿಮ್ಮ ಮುಂದೆ ಕೂತಿದ್ದೇನೆ. ಯಾರಿಗೋ ಟಾಂಗ್ ಕೊಡೋಕೆ ಅಥವಾ ಇನ್ಯಾರಿಗೋ ಏನೋ ಹೇಳೋದಿಕ್ಕೆ ಅದ್ಯಾವ ಪ್ರಯತ್ನವೂ ಕೂಡ ನನ್ನದಲ್ಲ. ಕೇವಲ ನನ್ನ ವ್ಯೂವರ್ಸ್ ಜೊತೆಗೆ ಅಥವಾ ನನ್ನನ್ನ ಇಷ್ಟಪಡುವಂತಹ ಅಥವಾ ನನ್ನ ಫಾಲೋ ಮಾಡುವಂತಹ ಅಥವಾ ನನ್ನ ವಿಡಿಯೋಗಳನ್ನ ಪ್ರತಿದಿನ ನೋಡುವಂಥವರಿಗೆ ನಾನು ಉತ್ತರ ಕೊಡಲೇಬೇಕಾದಂಥ ಪರಿಸ್ಥಿತಿ ಎದುರಾಯಿತು. ಆ ಕಾರಣಕ್ಕಾಗಿ ಇಲ್ಲಿ ಕುತ್ಕೊಂಡಿದ್ದೇನೆ. ಅದರ ಹೊರತಾಗಿ ಬೇರೆ ಯಾವುದೇ ಉದ್ದೇಶವೂ ಕೂಡ ಇಲ್ಲ. ನಾನೀಗ ಮಾತನಾಡೋದಕ್ಕೆ ಹೊರಟಿರೋದು ತುರುವನೂರು ಸಿದ್ಧಾರೂಢಗೆ ಸಂಬಂಧಪಟ್ಟ ಹಾಗೆ. ಒಂದು ವೇಳೆ ಅವರ ಸಂದರ್ಶನವನ್ನ ಮಾಡಿದ್ವಿ, ಸಂದರ್ಶನವನ್ನ ನಿಮ್ಮ ಮುಂದೆ ಇಟ್ಟಿದ್ವಿ, ಜನ ನೋಡಿದ್ರು, ಪ್ರತಿಕ್ರಿಯೆಯೂ ಕೂಡ ಬಂತು. ಒಂದಷ್ಟು ಜನ ನೆಗೆಟಿವ್ ಆಗಿ, ಒಂದಷ್ಟು ಜನ ಪಾಸಿಟಿವ್ ಆಗಿ, ಈ ರೀತಿಯಾಗಿ ನಿರಂತರವಾಗಿ ಕಮೆಂಟ್ಸ್ಗಳು ಕೂಡ ಬರೋದಕ್ಕೆ ಶುರುವಾಯಿತು. ಒಂದಷ್ಟು ಮಂದಿ ಆ ವ್ಯಕ್ತಿಯ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ರಿ, ಆ ವ್ಯಕ್ತಿಗೆ ಬೈಯೋದಕ್ಕೆ ಶುರು ಮಾಡ್ಕೊಂಡ್ರಿ, ನನಗೂ ಸೇರಿಸಿ ಬೈದ್ರಿ. ಒಂದಷ್ಟು ಜನ ಪ್ರೀತಿಯಿಂದ ಹೇಳಿದ್ರಿ, ಸರ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಕ್ಲಾರಿಟಿ ಕೊಡಬೇಕು, ಸ್ಪಷ್ಟನೆ ಕೊಡ್ಲೇಬೇಕು, ನಿಮ್ಮ ಬೇರೆ ಬೇರೆ ವಿಡಿಯೋಗಳನ್ನ ನೋಡ್ಕೊಂಡು ಬರ್ತಾ ಇದ್ವಿ, ಇಂಥವ್ರನ್ನ ಯಾಕೆ ನೀವು ಇಂಟರ್ವ್ಯೂ ಮಾಡಿದ್ರಿ ಎನ್ನುವ ರೀತಿಯಲ್ಲಿ ಪ್ರೀತಿಯಿಂದ ಪ್ರಶ್ನೆ ಮಾಡಿದ್ರಿ. ಇನ್ನೊಂದಷ್ಟು ಜನ ಗದರಿ ಪ್ರಶ್ನೆ ಮಾಡಿದ್ರಿ. ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಿ ಅದೇ ರೀತಿಯಾಗಿ ನಿಮಗೆ ಉತ್ತರವನ್ನ ಕೊಡುವಂತ ಉದ್ದೇಶದಿಂದ ನಾನು ನಿಮ್ಮ ಮುಂದೆ ಕೂತಿದ್ದೇನೆ. ಹೀಗಾಗಿ ನಾನು ಇದೀಗ ಉತ್ತರ ಕೊಡೋದಕ್ಕೆ ಹೊರಟಿದ್ದೇನೆ. ಯಾಕೆ ತುರುವನೂರು ಸಿದ್ಧಾರೂಢ ಅವರ ಇಂಟರ್ವ್ಯೂ ಮಾಡದೆ ಅನ್ನೋದು ಒಂದು ಪ್ರಶ್ನೆಗೆ ಉತ್ತರ, ಅದಕ್ಕೆ ಕೊಡ್ತಾ ಹೋಗ್ತೇನೆ. ಜೊತೆಗೆ ಯಾರು ಇದು ತುರುವನೂರು ಸಿದ್ಧಾರೂಢ ಅನ್ನುವ ಪ್ರಶ್ನೆಗೆ ಉತ್ತರ, ಜೊತೆಗೆ ದರ್ಶನ್ರನ್ನ ಭೇಟಿಯಾದಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗ್ತಿರುವಂತ ಚರ್ಚೆ, ಇದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಮೊದಲಿಗೆ ಎಲ್ಲರಲ್ಲೂ ಕೂಡ ಇದ್ದಂತ ಪ್ರಶ್ನೆ ಅಂದ್ರೆ, ನಮ್ಮಲ್ಲಿ ಸಾಕಷ್ಟು ಜನ ಸಾಧಕರಿದ್ದಾರೆ, ಬಹಳ ದೊಡ್ಡ ಮಟ್ಟಿಗೆ ಅಚೀವ್ ಮಾಡಿದಂಥವ್ರಿದ್ದಾರೆ. ಆದ್ರೆ ಜೈಲು ವಾಸವನ್ನ ಅನುಭವಿಸಿ ಬಂದಂತ ತುರುವನೂರು ಸಿದ್ಧಾರೂಢ ಇಂಥವ್ರನ್ನ ಯಾಕೆ ನಿಮ್ಮ ಸ್ಟುಡಿಯೋದಲ್ಲಿ ಕೂರಿಸಿ ನೀವು ಮಾತಾಡಿಸಿದ್ರಿ ಅಂತ. ಹಿಂದಿನಿಂದಲೂ ಕೂಡ ನನಗಿದ್ದಂತ ಉದ್ದೇಶ ಏನಪ್ಪಾ ಅಂದ್ರೆ, ಸಮಾಜದ ಬೇರೆ ಬೇರೆಯವ್ರನ್ನ ಗುರುತಿಸಬೇಕು ಅಂತ. ಅಂದ್ರೆ ಈ ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಅವರ ಇಂಟರ್ವ್ಯೂ ಎಲ್ಲರೂ ಕೂಡ ಮಾಡ್ತಾ ಹೋಗ್ತಾರೆ. ಅದು ನನ್ನ ಉದ್ದೇಶ ಬೇರೆ. ಸಮಾಜದಲ್ಲಿ ಬೇರೆ ರೀತಿಯಲ್ಲಿ ಗುರುತಿಸ್ಕೊಂಡಂಥವ್ರು, ಬೇರೆ ರೀತಿಯಲ್ಲಿ ಪಾಠ ಮಾಡುವಂಥವ್ರು, ಅಂಥವ್ರನ್ನ ನಾನು ಮಾತಾಡಿಸ್ಬೇಕು ಅಂತ. ಈ ಕೊಲೆ ಮಾಡಿ ಜೈಲಿಗೆ ಹೋಗಿರುವಂತ ಈ ಸಿದ್ಧಾರೂಢ ಹೇಗೆ ಸಮಾಜಕ್ಕೆ ಪಾಠ ಮಾಡಬಲ್ಲರು? ನಿಮ್ಮಲ್ಲಿ ತುಂಬಾ ಜನರ ಪ್ರಶ್ನೆ ಇರುತ್ತೆ. ಯಾಕೆ ಅವರನ್ನ ಕರ್ಕೊಂಡು ಬಂದೆ ಅಂದ್ರೆ, ಇತ್ತೀಚೆಗೆ ಏನಾಗ್ತಿದೆ, ಕ್ರೈಮ್ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಾನು ಕೂಡ ಕ್ರೈಮ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇರ್ತೇನೆ. ರಾಕ್ಷಸಿ ಮನಸ್ಥಿತಿಗೆ ಸಂಬಂಧಪಟ್ಟ ಹಾಗೆ, ಅವರ ರಾಕ್ಷಸಿ ಪ್ರವೃತ್ತಿಗೆ ಸಂಬಂಧಪಟ್ಟ ಹಾಗೆ. ಆಗ ನನಗೆ ಅನ್ಸಿದ್ದೇನಪ್ಪಾ ಅಂದ್ರೆ, ಯಾರಾದ್ರೂ ಜೈಲಿಗೆ ಹೋಗಿ ಬಂದಂತವ್ರನ್ನ ಕೂರಿಸಿ ಮಾತನಾಡಿಸಿದಾಗ, ಆ ಜೈಲಿನ ಕರಾಳ ಮುಖವನ್ನ ಜನರ ಮುಂದೆ ತೆರೆದಿಟ್ಟಾಗ, ಅಥವಾ ಜೈಲಿನ ನರಕ ದರ್ಶನವನ್ನ ಜನರ ಮುಂದೆ ತೆರೆದಿಟ್ಟಾಗ, ಮುಂದೊಂದಿನ ಕ್ರೈಮ್ ಮಾಡೋದಕ್ಕೆ ಜನ ಯೋಚನೆ ಮಾಡ್ತಾರೆ. ಮುಂದೊಂದಿನ ಇಂತಹ ಕ್ರಿಮಿನಲ್ ಚಟುವಟಿಕೆಗಳನ್ನ ಮಾಡೋದಕ್ಕೆ ಹಿಂದೇಟಾಗ್ತಾರೆ. ಅಬ್ಬಾ, ಜೈಲಿನ ಸಹವಾಸ ಬೇಡಪ್ಪ ಅನ್ನುವ ರೀತಿಯಲ್ಲಿ ಜನ ಯೋಚನೆ ಮಾಡ್ತಾರೆ. ಆ ಕಾರಣಕ್ಕಾಗಿ ಇಂಥವ್ರನ್ನ ಮಾತಾಡಿಸ್ಬೇಕು ಅಂತ ಅದೊಂದೇ ಉದ್ದೇಶದಿಂದ ನಾನು ಸಿದ್ಧಾರೂಢ ಅವ್ರನ್ನ ಕರೆಸಿ ಮಾತನಾಡಿಸಿದೆ. ಯಾಕೆ ಅವರನ್ನೇ ಆಯ್ಕೆ ಮಾಡಿಕೊಂಡೆ, ಅದೆಲ್ಲದಕ್ಕೂ ಉತ್ತರವನ್ನ ಕೊಡ್ತಾ ಹೋಗ್ತೀನಿ. ನಿಮ್ಮಲ್ಲಿ ತುಂಬಾ ಜನ ಹೇಳ್ತಾ ಇದ್ರೆ ಸಿದ್ಧಾರೂಢ ಅವರಿಗೆ ಪ್ರಚಾರದ ಹುಚ್ಚು, ಆ ಕಾರಣಕ್ಕಾಗಿ ಈ ಮನುಷ್ಯ ಪ್ರಚಾರವನ್ನ ಪಡೀತಿದ್ದಾರೆ ಅಂತ.
ನನಗನ್ನಿಸ್ತಾ ಇದೆ, ಆ ಮನುಷ್ಯನ ನಾನು ಕರೆಸಿ ಇಂಟರ್ವ್ಯೂ ಮಾಡಿಲ್ಲ ಅಂತ ಆಗಿದ್ರೆ ಇವತ್ತೆಲ್ಲೋ ಒಂದು ಕಡೆ ನೆಮ್ಮದಿಯಿಂದ ಆರಾಮಾಗಿ ಇರ್ತಾ ಇದ್ರು ಅನ್ಸುತ್ತೆ. ಜೈಲಿಂದ ಬಿಡುಗಡೆ ಆಗಿ ಆರಾಮಾಗಿ ಫ್ಯಾಮಿಲಿ ಜೊತೆ ಖುಷಿ ಖುಷಿಯ ಕಾಲ ಕಳೀತಿದ್ರು ಅನ್ಸುತ್ತೆ. ಆದ್ರೆ ಇವತ್ತು ನಾನು ಕರೆಸಿ ಇಂಟರ್ವ್ಯೂ ಮಾಡಿದಂತ ಕಾರಣಕ್ಕಾಗಿ ಆ ಮನುಷ್ಯನ ನೆಮ್ಮದಿಯನ್ನ ಕಿತ್ಕೊಂಡಾಗಿದೆ, ಶಾಂತಿ ಭಂಗವನ್ನ ಕೂಡ ಮಾಡಿದ ಹಾಗಾಗಿದೆ. ಆ ಕಾರಣಕ್ಕಾಗಿಯೂ ಕೂಡ ನಾನು ಉತ್ತರವನ್ನ ಕೊಡಬೇಕಾಗಿದೆ. ಯಾಕಂದ್ರೆ ಆ ಮನುಷ್ಯನಿಗೆ ಪ್ರಚಾರದ ಹುಚ್ಚಿತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಆದ್ರೆ ಅವರಾಗಿ ನನ್ನ ಸಂದರ್ಶನವನ್ನ ಮಾಡಿ ಅಂತ ಕೇಳ್ಕೊಂಡು ಬಂದಂತವ್ರು ಅಲ್ವೇ ಅಲ್ಲ. ಏನಾಯ್ತು ಅಂದ್ರೆ, ಇತ್ತೀಚೆಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ 77 ಮಂದಿಯನ್ನ ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಮಾಡಲಾಯ್ತು. ಆ 77 ಮಂದಿಯೂ ಕೂಡ ಜೈಲಿನಿಂದ ಹೊರಗಡೆ ಬರ್ತಾ ಇದ್ದ ಹಾಗೆ ಮಾಧ್ಯಮದವರ ಜೊತೆಗೆ ಮಾತಾಡಿದ್ರು. ಅದ್ರಲ್ಲಿ ಒಂದಷ್ಟು ಮಂದಿ ನನಗೆ ಬಹಳ ಇಂಟ್ರೆಸ್ಟಿಂಗ್ ಅಂತ ಅನ್ಸ್ಬಿಡ್ತು. ಒಬ್ರು ಗ್ರಾಮ ಪಂಚಾಯತಿ ಸದಸ್ಯರು, ಹೆಚ್ಚು ಕಡಿಮೆ ಒಂದು 10 ಜನರನ್ನ ಆಕಸ್ಮಿಕವಾಗಿ ಸಾಯಿಸಿ ಜೈಲಿಗೆ ಹೋಗಿ ಈಗ ಬಿಡುಗಡೆ ಆಗಿದ್ದಾರೆ ಸನ್ನಡತೆ ಆಧಾರದ ಮೇಲೆ. ಅವ್ರ ಘಟನೆಯನ್ನ ವಿವರಿಸ್ತಾ ಇದ್ರು, ಏನೇನಾಯ್ತು, ಯಾಕೆ ಹಿಂಗ್ ಮಾಡಿದೆ, ಅಪ್ಪಿ ತಪ್ಪಿ ನನ್ನ ರೀತಿ ಕೃತ್ಯವನ್ನು ಯಾರು ಮಾಡಬೇಡಿ ಅಂತ ಹೇಳ್ತಾ ಇದ್ರು. ಅವರ ಇಂಟರ್ವ್ಯೂ ಪ್ರಯತ್ನ ಪಟ್ಟೆ, ಆದ್ರೆ ಅವ್ರನ್ನ ಸಿಗ್ಲಿಲ್ಲ. ಅದಾದ ಬಳಿಕ ಬಹಳ ಇಂಟ್ರೆಸ್ಟಿಂಗ್ ಅನ್ಸಿದ್ದು ನನಗೆ ಈ ಸಿದ್ಧಾರೂಢ. ಯಾಕೆ ಸಿದ್ಧಾರೂಢ ಅನ್ಸಿದ್ರು ಅಂದ್ರೆ, ಈ ಪುಸ್ತಕ ಮಾಧ್ಯಮಗಳಿಗೆ ಅವರು ಈ ಬುಕ್ ಅನ್ನ ತೋರಿಸ್ತಾರೆ. ಈ ಬುಕ್ಕಿನ ಕಾರಣಕ್ಕಾಗಿ ನಾನು ಜೈಲಿಂದ ಹೊರಗಡೆ ಬಂದೆ, ಈ ಬುಕ್ ಅಲ್ಲಿ ಸಾಕಷ್ಟು ವಿಚಾರ ಇದೆ ಅಂತ. ಆಗ ಅನಿಸ್ತು ನನಗೆ ಇವರನ್ನು ಕೂಡ ಮಾತಾಡಿಸ್ಬೇಕು ಅಂತ. ಅವ್ರ ನಂಬರಿಗೆ ನಿರಂತರವಾಗಿ ನಾನು ಟ್ರೈ ಮಾಡಿದೆ, ನನಗೆಲ್ಲೂ ಕೂಡ ಕಾಂಟ್ಯಾಕ್ಟ್ ನಂಬರ್ ಸಿಗ್ಲಿಲ್ಲ. ನಮ್ಮ ಫೇಸ್ಬುಕ್ ಪೇಜಿಗೆ ಹೋದ್ರೆ ಈಗಲೂ ನಿಮ್ಗೊಂದು ಪೋಸ್ಟ್ ಸಿಗುತ್ತೆ, ಅಲ್ಲಿ ನಾನೊಂದು ಪೋಸ್ಟ್ ಅನ್ನು ಕೂಡ ಹಾಕಿದ್ದೆ, ಈ ತುರುವನೂರು ಭಾಗದವ್ರು ಯಾರಾದ್ರೂ ಇದ್ರೆ ಇವರ ನಂಬರ್ನ ಕಲೆಕ್ಟ್ ಮಾಡ್ಕೊಡಿ ಅಂತ ಹೇಳಿ. ಅದಾದ ಬಳಿಕ ನಮ್ಮ ಆಫೀಸ್ ನಂಬರ್ ಕೊಟ್ಟಿದ್ನಲ್ಲ, ಅದಕ್ಕೆ ಚಿತ್ರದುರ್ಗದ ಭಾಗದಿಂದ ಸಾಕಷ್ಟು ಕರೆಗಳು ಬರ್ತಾ ಇದ್ವು. ಅವರೆಲ್ಲರಿಗೂ ಕೂಡ ನಾನು ಹೇಳ್ತಾ ಇದ್ದೆ, ನಿಮ್ ಭಾಗದವ್ರು ಒಬ್ರು ಇದ್ದಾರೆ ನೋಡಿ, ತುರುವನೂರು ಸಿದ್ಧಾರೂಢ ಅಂತ ಹೇಳಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಅಂದ್ರೆ ಸಿಗ್ರೆ ನಂಗೆ ಕೊಡ್ಬೋದಾ ಅಂತ. ಯಾರಿಂದನೂ ಕೂಡ ಸಿಗ್ಲಿಲ್ಲ. ಕೊನೆಯದಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಸಂಬಂಧಪಟ್ಟಂತ ಓರ್ವ ಅಧಿಕಾರಿಯಿಂದ ಸಿದ್ಧಾರೂಢ ನಂಬರ್ ಅನ್ನ ಕಲೆಕ್ಟ್ ಮಾಡ್ಕೊಂಡೆ. ಯಾಕೆ ಸಿದ್ಧಾರೂಢ ನಂಬರ್ ಕಲೆಕ್ಟ್ ಮಾಡೋದು ಕಷ್ಟ ಆಯ್ತು ಅಂದ್ರೆ, ಸಿದ್ಧಾರೂಢ ಜೈಲಿನಿಂದ ಇತ್ತೀಚೆಗೆ ರಿಲೀಸ್ ಆದಂತ ಕಾರಣಕ್ಕಾಗಿ ಅವ್ರ ಹತ್ರ ಫೋನು ಇರಲಿಲ್ಲ, ಯಾವುದೇ ನಂಬರು ಕೂಡ ಇರಲಿಲ್ಲ. ಹೀಗಾಗಿ ಅವರ ನಂಬರ್ ಅನ್ನ ಹುಡುಕೋದು ಬಹಳ ಕಷ್ಟ ಆಯ್ತು. ಅದಾದ ಬಳಿಕ ಸಿದ್ಧಾರೂಢ ಅವ್ರಿಗೆ ಫೋನ್ ಮಾಡಿದೆ, ನಮ್ದು ಹೇಗೆ ಥರ್ಡ್ I channel ಅಂತ ಹೇಳಿದೆ. ಅವ್ರಿಗೆ ನಮ್ಮ ಚಾನಲ್ ಬಗ್ಗೆಯೂ ಕೂಡ ಗೊತ್ತಿರಲಿಲ್ಲ, ಯಾಕಂದ್ರೆ ಜೈಲಲ್ಲಿ ಟಿವಿ ಎಲ್ಲ ನೋಡ್ತಾ ಇದ್ರು ಬಿಟ್ರೆ ಯೂಟ್ಯೂಬ್ ಅಂತದ್ದು ಯಾವ್ದನ್ನು ಕೂಡ ನೋಡಿರ್ಲಿಲ್ಲ. ಅದಾದ ನಂತರ ಒಂದಷ್ಟು ಲಿಂಕ್ಗಳನ್ನು ಕೂಡ ಅವರಿಗೆ ಕಳಿಸ್ಕೊಟ್ಟೆ, ನೋಡಿ ಇಂತಿಂತವ್ರ ಸಂದರ್ಶನ ಮಾಡಿದ್ದೇವೆ, ನೀವು ಬಂದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ. ಮೊದಲು ಅವರು ಸ್ವಲ್ಪ ಹಿಂದೇಟ್ ಹಾಕಿದ್ರು, ಬೇಡ ಅನ್ನುವ ರೀತಿಯಲ್ಲಿ. ಅದಾದ ಬಳಿಕ ಆಯ್ತು ಸರ್, ನೀವೇನೋ ಹೇಳ್ತಾ ಇದ್ದೀರಿ, ಸಮಾಜಕ್ಕೊಂದು ಸಂದೇಶವನ್ನ ಸಾರಬಹುದು ಅಂತ, ಆ ಕಾರಣಕ್ಕಾಗಿ ನಾನು ಬರ್ತೀನಿ ಅಂತ ಹೇಳಿದ್ರು. ಅದಾದ ಬಳಿಕ ಒಂದು ಡೇಟ್ ಕೂಡ ಫಿಕ್ಸ್ ಆಯ್ತು. ಅದಾದ ಬಳಿಕ ನಮ್ಮ ಸ್ಟುಡಿಯೋಗೂ ಕೂಡ ಬಂದ್ರು. ಅಂದ್ರೆ ಅವರಾಗೆ ಬಂದಿದ್ದಲ್ಲ, ನಾನು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನಾನಾಗಿ ಅವರ ಕಾಂಟ್ಯಾಕ್ಟ್ ನಂಬರ್ನ ಬಹಳ ಕಷ್ಟಪಟ್ಟು ಕಲೆಕ್ಟ್ ಮಾಡಿ ಅವರನ್ನ ಇಂಟರ್ವ್ಯೂಗೆ ಒತ್ತಾಯಿಸಿ ನಮ್ಮ ಸ್ಟುಡಿಯೋಗೆ ಕರೆಸಿದ್ದು. ಅವತ್ತು ಸ್ಟುಡಿಯೋಗೆ ಬಂದ್ರು. ಆ ಸ್ಟುಡಿಯೋಗೆ ಬಂದ ಸಂದರ್ಭದಲ್ಲಿ ನನ್ನ ಜೊತೆಗೆ ಮತ್ತೊಬ್ರು ಇದ್ರು, ಅಂದ್ರೆ ಅವರು ಕೂಡ ಯೂಟ್ಯೂಬ್ನಲ್ಲಿ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದಂಥವ್ರು ಅವರು ಕೂಡ ಇದ್ರು. ಅವರ ಸಮ್ಮುಖದಲ್ಲಿ ಈ ಸಿದ್ಧಾರೂಢ ಅವರು ಕೂಡ ನಮ್ಮ ಸ್ಟುಡಿಯೋಗೆ ಬಂದ್ರು. ಬಂದಾದ ಬಳಿಕ ನಾನು ಅವರಿಗೆ ಕೇಳಿದಂತ ಪ್ರಶ್ನೆ ಅಂದ್ರೆ ಜೈಲಿನ ಅನುಭವಗಳ ಬಗ್ಗೆ ಇದೆಲ್ಲವನ್ನು ಕೂಡ ನಾನು ಕೇಳ್ತಾ ಇದ್ದೆ. ಇಂಟರ್ವ್ಯೂ ಶುರು ಮಾಡೋಕೆ ಏನು ಸ್ವಲ್ಪ ಟೈಮ್ ಇದೆ ಅನ್ನುವಾಗ ಒಂದು ಪ್ರಶ್ನೆ ಸುಮ್ಮನೆ ಕುತೂಹಲಕ್ಕೆ ನಾನು ಮುಂದಿಟ್ಟೆ. ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ರಲ್ಲ, ಅದರಲ್ಲೂ ಕೂಡ ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಆಗಿದ್ದಲ್ಲ, ದರ್ಶನ್ ಅವ್ರನ್ನೇನಾದ್ರೂ ನೋಡಿದ್ರ, ಪ್ರಜ್ವಲ್ ರೇವಣ್ಣ ಅವ್ರನ್ನೇನಾದ್ರು ನೋಡಿ ಏನಾದ್ರು ಭೇಟಿ ಆದ್ರ ಅಂತ ಕೇಳಿದೆ. ಅಷ್ಟೇ ಕೇಳಿದ್ ನಾನು. ಅದಕ್ಕೂ ಮುಂಚೆ ನಾನು ಗೊತ್ತೇ ಇರಲ್ಲ ಈ ವಿಚಾರ. ಕೇಳಿದಾಗ ಹೌದು ಸರ್, ನಾನು ದರ್ಶನ ಭೇಟಿ ಆದೆ, ಅಂದೆ. ನಾನು ಇಂಟರ್ವ್ಯೂ ಹಾಗಾದ್ರೆ ಅದನ್ನು ಪ್ರಸ್ತಾಪ ಮಾಡ್ಬೋದಾ ಅಂದೆ. ಮಾಡಿ ನಾನು ಹೇಳ್ತೀನಿ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಇಷ್ಟೇ ಆಗಿದ್ದು. ಅದಾದ ಬಳಿಕ ನಾನು ಆರಂಭದಲ್ಲಿ ಕೇಳಿದ್ದು ಅವರ ಜೈಲಿನ ಅನುಭವಕ್ಕೆ ಸಂಬಂಧಪಟ್ಟ ಹಾಗೆ, ಜೈಲು ಹೇಗಿರುತ್ತೆ, ಅಲ್ಲಿನ ಕರಾಳ ಮುಖ ಹೇಗಿರುತ್ತೆ, ಜೈಲಲ್ಲಿ ಏನು ಬದಲಾವಣೆ ಆಗಬೇಕಾಗಿದೆ, ಎಲ್ಲ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡ್ತಾ ಹೋದೆ. ಕೊನೆಯದಾಗಿ ಇಂಟರ್ವ್ಯೂ ಇನ್ನೇನು ಮುಗಿಯೋದಕ್ಕೊಂದು 10 ನಿಮಿಷ ಇದೆ ಅನ್ನುವಾಗ ದರ್ಶನ್ ವಿಚಾರವನ್ನ ಪ್ರಸ್ತಾಪ ಮಾಡಿದೆ. ಹೇಗಿತ್ತು ದರ್ಶನ್ ಅವರ ಸೆಲ್ಲು ಹಾಗೆ ಹೀಗೆ ಅಂತೇಳಿ. ಅವರು ಆರಂಭದಲ್ಲಿ ದರ್ಶನ್ ಅವರ ಸೆಲ್ ಹೇಗಿರುತ್ತೆ ಅದೆಲ್ಲವನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದ್ರು. ಕೊನೆಗೆ ಒಂದು 2 ನಿಮಿಷ, ಹೌದು ನಾನು ಭೇಟಿಯಾಗಿದ್ದೆ, ಅವ್ರ ಜೊತೆಗೆ ಅವರಿಗೆ ಧ್ಯಾನ ಮಾಡಿಸ್ದೆ, ಒಂದಷ್ಟು ಸಮಯವನ್ನ ಕಳೆದೆ, ಹಾಗೆ ಹೀಗೆ ಅಂತ ಹೇಳಿದ್ರು. ಅದಾದ ಬಳಿಕ ಮೊದಲು ನಾನು ಆ ಇಂಟರ್ವ್ಯೂನ ಪ್ರಸಾರ ಮಾಡಿದೆ, ಜನರ ಮುಂದೆ ಇಟ್ಟೆ, ನೋಡ ಯಾವ ರೀತಿ ಪ್ರತಿಕ್ರಿಯೆ ಬರಬಹುದು ಅಂತೇಳಿ. ನೆಗೆಟಿವ್ ಪಾಸಿಟಿವ್ ಎಲ್ಲ ರೀತಿ ಪ್ರತಿಕ್ರಿಯೆ ಬಂತು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗ್ಲಿಲ್ಲ. ಆದ್ರೆ ಮಾರನೇ ದಿನ ಏನಾಗಬಿಡುತ್ತು, ನಿರಂತರವಾಗಿ ಎಲ್ಲಾ ವಾಹಿನಿಗಳಿಂದಲೂ ಕೂಡ ನನಗೆ ಫೋನ್ ಬರೋದಕ್ಕೆ ಶುರುವಾಯಿತು. ನೋಡಿ, ಸಿದ್ಧಾರೂಢ ಅವರು ಇಂಟರ್ವ್ಯೂ ಮಾಡಿದ್ರಲ್ಲ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಕೊಡಿ ಅಂತ. ನಾನು ಮುಂಚೆ ಎಲ್ಲಾ ಖಾಸಗಿ ವಾಹಿನಿಗಳು ಕೆಲಸ ಮಾಡಿದ್ದೆ, ಒಂದು 5-6 ಖಾಸಗಿ ವಾಹಿನಿ ಕೆಲಸ ಮಾಡಿದ್ದೆ. ಎಲ್ಲರ ಜೊತೆಗೂ ಕೂಡ ನನಗೆ ಒಳ್ಳೆ ಸಂಪರ್ಕ ಇರುವಂತ ಕಾರಣಕ್ಕೆ ಅವರೆಲ್ಲರಿಗೂ ಕೂಡ ನಂಬರ್ ಕೊಟ್ಟೆ. ಮಾರನೇ ದಿನ ಬಜೆಟ್ ಇತ್ತು ಅವತ್ತು. ಎಲ್ಲರೂ ಸಿದ್ಧಾರೂಢ ಅವ್ರಿಗೆ ಫೋನ್ ಮಾಡಿದ್ರಂತೆ. ಅವ್ರು ನನಗೆ ಕೇಳಿದ್ರು, ಸರ್ ಹಿಂಗೆ ಫೋನ್ ಮಾಡ್ತಿದ್ದಾರೆ, ಏನ್ ಮಾಡ್ಲಿ, ಇಂಟರ್ವ್ಯೂ ಕೊಡ್ಬೋದಾ ಅಂದ್ರೆ. ನಿಮ್ಮ ಇಷ್ಟ ಸರ್, ನಿಮ್ಗೆ ಕೊಡ್ಬೇಕು ಅನ್ಸಿದ್ರೆ ಕೊಡಿ, ಕೇಳ್ತಿದ್ದಾರೆ ಕೊಡಿ, ಅದ್ರಲ್ಲಿ ಏನ್ ಸಮಸ್ಯೆ ಇದೆ ಅಂತ ನಾನೇ ಹೇಳಿದ್ದು. ಅಲ್ಲೂ ಕೂಡ ಸಿದ್ಧಾರೂಢ ಕೇಳಿದ್ರು, ಅಲ್ಲಿ ಪ್ರಚಾರಕ್ಕೋಸ್ಕರ ಮನುಷ್ಯ ಹೋಗಿಲ್ಲ, ನಾನೇ ಹೇಳಿದ್ದು, ಅದನ್ನು ನಾನು ಒಪ್ಕೊಳ್ತೀನಿ. ಅವ್ರು ಕೇಳಿದ್ರು ನನ್ನ ಹತ್ರ ಕೊಡಬಹುದಾ ಅಂತೇಳಿ, ಕೊಡಿ, ಅದ್ರಲ್ಲಿ ಏನ್ ಸಮಸ್ಯೆ ಇದೆ ಅಂತ ನಾನು ಮಾಮೂಲಿಯಾಗಿ ಹೇಳಿದೆ. ನನ್ಗೆ ಗೊತ್ತಿಲ್ಲ ಮುಂದೆ ಇಂಥ ಎಲ್ಲ ಸಮಸ್ಯೆಗಳೆಲ್ಲವೂ ಕೂಡ ಸೃಷ್ಟಿ ಆಗಬಹುದು ಅಂತ. ಅದಾದ ಬಳಿಕ ಅವರೆಲ್ಲ ವಾಹಿನಿಗೆ ಸಂದರ್ಶನವನ್ನ ಕೊಟ್ಟರು. ಈಗ ಒಂದಷ್ಟು ಜನ ಹೇಳ್ತಾ ಇದ್ರು, ನಾನು ಅದನ್ನು ಗಮನಿಸಿಲ್ಲ, ಒಂದೊಂದು ವಾಹಿನಿಯಲ್ಲಿ ಒಂದೊಂದು ರೀತಿಯಲ್ಲಿ ಮಾತಾಡಿದ್ದಾರೆ ಅಂತ ಹೇಳಿ. ಒಟ್ಟಾರೆ ಏನೇನೋ ಆಯ್ತು, ಒಟ್ಟಾರೆ ಎಲ್ಲಾ ಕಡೆಗಳಲ್ಲೂ ಕೂಡ ಪ್ರಸಾರ ಆಯ್ತು. ಅದಾದ ಬಳಿಕ ನಿಧಾನಕ್ಕೆ ಶುರುವಾಗಿ ಬಿಡ್ತು, ಸಿದ್ಧಾರೂಢ ಸುಳ್ಳು ಹೇಳ್ತಿದ್ದಾರೆ, ಆ ಮನುಷ್ಯ ಹಾಗಂತೆ, ಆ ಮನುಷ್ಯ ಹೀಗಂತೆ, ಬೇರೆ ಬೇರೆ ಒಂದಷ್ಟು ಸುದ್ದಿ ಎಲ್ಲವೂ ಕೂಡ ಪ್ರಸಾರ ಆಗೋದಕ್ಕೆ ಶುರುವಾಯ್ತು. ಮೊದಲು ನಾನು ಕೂಡ ಗಮನಿಸಿರ್ಲಿಲ್ಲ. ಸ್ವತಃ ಸಿದ್ಧಾರೂಢ ಅವರೇ ನಂಗೆ ಫೋನ್ ಮಾಡಿದ್ರು, ಸರ್ ಯಾಕೆ ಸರ್ ನನ್ನ ಮೇಲೆ ಯಾಕೆ ಸಿಟ್ಟು, ಈ ರೀತಿಯಾಗೆಲ್ಲ ಇದು ಮಾಡ್ತಿದ್ದಾರೆ, ನೀವು ಕರ್ಸಿದ್ರಿ, ಇಂಟರ್ವ್ಯೂ ಮಾಡಿದ್ರಿ, ಏನೋ ಒಳ್ಳೇದಾಗತ್ತೆ ಅನ್ಕೊಂಡೆ, ನೋಡಿದ್ರೆ ನನ್ಗೆ ನೆಮ್ಮದಿ ಕಿತ್ಕೊಳ್ಳೋ ರೀತಿಯಲ್ಲಿ ಆಗ್ತಿದೆಯಲ್ಲ ಎನ್ನುವ ರೀತಿಯಲ್ಲಿ ಅವ್ರು ಮಾತಾಡಿದ್ರು. ಇಲ್ಲ, ಯಾರೋ ಒಂದಿಬ್ರು ಮಾತಾಡಿರ್ತಾರೆ ಬಿಡಿ, ಅಂತದೆಲ್ಲವೂ ಕೂಡ ಸಹಜ, ನೀವು ಜೈಲಲ್ಲಿ ಇದ್ರೆ ಸಮಾಜ ಹೊರಗಡೆ ಹೇಗಿರುತ್ತೆ ನಿಮ್ಗೆ ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ ಅವ್ರು ಹೇಳಿದ್ರು. ಇಷ್ಟೆಲ್ಲ ಆದ್ಮೇಲೆ ಯಾಕೋ ಅದು ಬೇರೆ ರೂಪವನ್ನ ಪಡ್ಕೊಂಡಾಗ ನಾನೇನು ಮಾಡಿದೆ, ದರ್ಶನ್ ಅವ್ರನ್ನ ಮೀಟ್ ಮಾಡಿದ್ದನ್ನ ಖಚಿತಪಡಿಸ್ಕೊಳ್ಬೇಕಲ್ಲ ಎನ್ನುವ ಕಾರಣಕ್ಕಾಗಿ ಒಂದಷ್ಟು ಜೈಲಾಧಿಕಾರಿಗಳನ್ನ ಸಂಪರ್ಕಿಸುವಂತ ಕೆಲಸವನ್ನ ಮಾಡಿದೆ. ಯಾಕೋ ಏನೋ ಗೊತ್ತಿಲ್ಲ, ಅವ್ರು ಯಾರೂ ಕೂಡ ಅದಕ್ಕೆ ಉತ್ತರವನ್ನ ಕೊಡ್ಲಿಲ್ಲ. ಯಾಕಂದ್ರೆ ಅವ್ರ ಕೆಲಸಕ್ಕೆ ಸಮಸ್ಯೆ ಆಗಬಹುದೇನೋ ಅಥವಾ ಏನೋ ಆಗಬಹುದೇನೋ, ಅಥವಾ ಅವರು ಮಾಧ್ಯಮದವರನ್ನ ನಂಬುವಂತ ಸ್ಥಿತಿಯಲ್ಲೂ ಕೂಡ ಇಲ್ಲದೆ ಇರಬಹುದು. ಯಾಕಂದ್ರೆ ನಾವು ಯಾವುದೋ ಅವರ ಫೋನನ್ನ ರೆಕಾರ್ಡ್ ಮಾಡ್ಕೊಳ್ತೀವಿ ಅವ್ರು ಮಾತಾಡಿದ್ದನ್ನ, ಅಥವಾ ಅವ್ರ ಹೆಸರನ್ನ ಮೆನ್ಷನ್ ಮಾಡಿ ಹಾಕ್ತೀವಿ ಎನ್ನುವ ಕಾರಣಕ್ಕಾಗಿ, ಅಥವಾ ಒಳಗಡೆ ದರ್ಶನ್ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶವನ್ನು ಕೊಡಬಾರ್ದಿತ್ತೇನೋ, ಆದ್ರೂ ಕೊಟ್ಟಿದ್ದಾರೇನೋ, ಅಥವಾ ಇನ್ನೇನೋ ಗೊತ್ತಿಲ್ಲ, ಯಾರು ಕೂಡ ನನಗೆ ಪ್ರತಿಕ್ರಿಯೆಯನ್ನ ಕೊಡ್ಲಿಲ್ಲ. ಮುಂಚೆ ಅವ್ರ ಜೊತೆಗೆ ನಾನು ಕಾಂಟ್ಯಾಕ್ಟ್ ಅಲ್ಲಿದ್ದೆ, ಆದ್ರೆ ಯಾರು ಕೂಡ ಪ್ರತಿಕ್ರಿಯೆಯನ್ನ ಕೊಡ್ಲಿಲ್ಲ. ಈ ಕಾರಣಕ್ಕಾಗಿ ನನಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗ್ಲೇ ಇಲ್ಲ. ಒಂದು 2-3 ದಿನಗಳಿಂದ ನಿರಂತರವಾಗಿ ಟ್ರೈ ಮಾಡಿದೆ, ಭೇಟಿ ಆಗಿದ್ರೆ ಏನು ಎತ್ತಂತ. ಸಿದ್ಧಾರೂಢ ಅವರಿಗೂ ಮತ್ತೆ ಮತ್ತೆ ಫೋನ್ ಮಾಡಿದೆ, ಅವ್ರು ಅದೇ ಮಾತನ್ನು ಹೇಳ್ತಾ ಇದ್ದೀನಿ, ಸರ್ ನಾನು ಪ್ರಾಮಾಣಿಕನಾಗಿದ್ದೇನೆ, ನಾನು ನಿಜವಾಗ್ಲೂ ಭೇಟಿಯಾಗಿದ್ದೇನೆ, ಇನ್ನೇನು ನಾನು ಸಾಕ್ಷಿ ಕೊಡಬೇಕು ಅಂದ್ರೆ ಜೈಲ್ ಒಳಗಿರುವಂತ CCTV footage ತರ್ಸ್ಕೋಬೇಕು ಬಿಟ್ರೆ ಇನ್ನೇನು ನಾನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಇಲ್ಲ ದರ್ಶನ್ ಅವ್ರು ಹೊರಗಡೆ ಬಂದಾಗ ಅವರೇ ಉತ್ತರ ಕೊಡಬೇಕು ಎನ್ನುವ ರೀತಿಯಲ್ಲಿ ಅವರು ಉತ್ತರವನ್ನ ಕೊಟ್ಟರು. ಹೀಗಾಗಿ ನನಗೆ ಅವರು ದರ್ಶನ್ರನ್ನ ಭೇಟಿ ಆಗಿದ್ದಾರಾ ಇಲ್ವಾ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಕ್ಷಣಕ್ಕೂ ಕೂಡ ಕ್ಲಾರಿಟಿ ಸಿಗ್ಲಿಲ್ಲ. ಆದ್ರೆ ಸಿದ್ಧಾರೂಢ ಈ ಕ್ಷಣಕ್ಕೂ ಹೇಳ್ತಿದ್ದಾರೆ ನಾನು ಭೇಟಿಯಾಗಿದ್ದೇನೆ ಅಂತ. ಜೈಲಾಧಿಕಾರಿಗಳನ್ನು ಸಂಪರ್ಕಿಸಿದೆ, ಆದ್ರೆ ಯಾರಿಂದಲೂ ಕೂಡ ನನಗೆ ಉತ್ತರ ಸಿಗ್ಲಿಲ್ಲ. ಇನ್ನು ಅದರ ಆಚೆಗೆ ಸಾಕ್ಷಿಯನ್ನು ಕಲೆ ಹಾಕೋದು ಬಹಳ ಕಷ್ಟ. ಇಲ್ಲಿ ನನ್ನ ಉತ್ತರ ಏನಪ್ಪಾ ಅಂದ್ರೆ, ನನಗೆ ಬೇಕಾಗಿದ್ದಂತ ಉತ್ತರ ಜೈಲಿನ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ, ದರ್ಶನ್ ಅವರ ವಿಚಾರದಲ್ಲಿ ದರ್ಶನ್ ಅವರ ಸೆಲ್ ಹೇಗಿದೆ ಎನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸಿದ್ಧಾರೂಢ ಅವರು ದರ್ಶನ್ರನ್ನ ಭೇಟಿ ಆಗಿದ್ರೂ ಆಗದೆ ಇದ್ದರೂ ಕೂಡ ಸಮಾಜದ ಮೇಲೆ ಯಾವುದೇ ರೀತಿಯಲ್ಲೂ ಕೂಡ ಇಂಪ್ಯಾಕ್ಟ್ ಆಗೋದಿಲ್ಲ. ಸಿದ್ಧಾರೂಢ ದರ್ಶನ್ ಅವರನ್ನ ಭೇಟಿ ಆದ್ರೂ ಅಂದ ಮಾತ್ರಕ್ಕೆ ಸಮಾಜದಲ್ಲಿ ಮಹಾ ಬದಲಾವಣೆ ಆಗೋದಿಲ್ಲ, ಭೇಟಿ ಆಗಿಲ್ಲ ಅಂದ ಮಾತ್ರಕ್ಕೆ ಇನ್ನೇನೋ ಸಮಸ್ಯೆ ಆಗುವುದಿಲ್ಲ. ಹೀಗಾಗಿ ಅವರು ಭೇಟಿ ಆದ್ರೂ ಆಗಿಲ್ವಾ ಆ ವಿಚಾರ ನನ್ನ ಪ್ರಕಾರ ಚರ್ಚೆಯ ವಿಚಾರವೇ ಅಲ್ಲ. ಯಾಕೆ ಮಾತನ್ನು ಹೇಳ್ತೀನಿ, ನನಗೆ ಅದನ್ನು ಪ್ರೂವ್ ಮಾಡ್ಲಿಕ್ಕೆ ಈ ಕ್ಷಣಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಈ ಕಾರಣಕ್ಕಾಗಿ ಆ ಮಾತನ್ನು ಹೇಳ್ತಾ ಇದ್ದೀನಿ, ಅದನ್ನು ಸ್ವಲ್ಪ ಇಲ್ಲಿ ಬದಿಗಿಡ್ತೀನಿ. ಆರಂಭದಲ್ಲಿ ದರ್ಶನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶುರುವಾಯಿತು. ಅದಾದ ಬಳಿಕ ಎಲ್ಲಿಗೆವರೆಗೆ ಬಂದು ಬಿಡ್ತು ಅಂದ್ರೆ, ಈಗ ಕಮೆಂಟ್ ಬಾಕ್ಸ್ ನೋಡಿದ್ರೆ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಸಿದ್ಧಾರೂಢ ಎನ್ನುವಂತ ವ್ಯಕ್ತಿಯೇ ಸುಳ್ಳು, ಆತ ಹೇಳ್ತಿರೋದೆಲ್ಲವೂ ಕೂಡ ಸುಳ್ಳು, ಆ ಮನುಷ್ಯನ ಹಿನ್ನೆಲೆಯೇ ಸುಳ್ಳು, ಹಾಗೆ ಹೀಗೆ ಎನ್ನುವಂತ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇದೆ. ಆ ಮನುಷ್ಯನ ಹಿನ್ನೆಲೆಯನ್ನ ನಾನು ಬೇರೆ ಬೇರೆ ಮೂಲಗಳಿಂದ ಕಲೆ ಹಾಕುವಂತ ಕೆಲಸವನ್ನ ಮಾಡಿದೆ. ಬೇರೆ ಬೇರೆ ಒಂದಷ್ಟು ಮಂದಿನ ಸಂಪರ್ಕಿಸಿದೆ, ಅಂದ್ರೆ ಅವರ ಊರ್ನವರನ್ನ, ಅವರ ಕುಟುಂಬದವರನ್ನ ಅಥವಾ ಅವರ ಸ್ನೇಹಿತರನ್ನೆಲ್ಲರನ್ನೂ ಕೂಡ ಸಂಪರ್ಕಿಸಿ ನಾನು ಕಲೆ ಹಾಕಿರುವಂತ ಮಾಹಿತಿ ಅಂದ್ರೆ, ಆ ಮನುಷ್ಯ ಅವರ ಹಿನ್ನೆಲೆ ಬಗ್ಗೆ ಹೇಳ್ಕೊಂಡಿದ್ದು ಯಾವುದೂ ಕೂಡ ಸುಳ್ಳಲ್ಲ. ಜೈಲಲ್ಲಿ ಕಾಲ ಕಳೆದಂತ ಆ ಪರಿಸ್ಥಿತಿ, ಪೆರೋಲ್ ಮೇಲೆ ಬಂದಿದ್ದು, ಎಸ್ಕೇಪ್ ಆಗಿದ್ದು ಯಾವುದೂ ಕೂಡ ಸುಳ್ಳಲ್ಲ. ಸಿದ್ಧಾರೂಢ ಎನ್ನುವಂತ ಮನುಷ್ಯ ತನಗೆ 27ನೇ ವಯಸ್ಸಿದ್ದಂತ ಸಂದರ್ಭದಲ್ಲಿ ಅವರ ತಂದೆಗೆ ಓರ್ವ ಇಂಜಿನಿಯರ್ ಕಪಾಳಕ್ಕೆ ಹೊಡೆದ್ರು ಎನ್ನುವ ಕಾರಣಕ್ಕಾಗಿ ಇಂಜಿನಿಯರ್ಗೆ ಹೆದರ್ಸಕ್ಕೆ ಅಂತ ಕತ್ತಿ ತಗೊಂಡು ಹೋದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಅವರ ಪ್ರಾಣವನ್ನ ತೆಗೆದು ಬಿಡ್ತಾರೆ. ಅದಾದ ಬಳಿಕ ಈ ಮನುಷ್ಯ ಜೈಲಿಗೆ ಹೋಗ್ತಾರೆ. ಆರಂಭದಲ್ಲಿ ಒರಟು ಒರಟಾಗಿರ್ತಾರೆ, ಪೆರೋಲ್ ಮೇಲೆ ಹೊರಗಡೆ ಬಂದಾಗ ಎಸ್ಕೇಪ್ ಆಗ್ತಾರೆ. ಒಂದು 3 ವರ್ಷಗಳ ಕಾಲ ಊರೂರು ಸುತ್ತಾಡಿ ಅದಾದ ಬಳಿಕ ಮತ್ತೆ ಜೈಲಿಗೆ ಹೋಗ್ತಾರೆ. ಹೆಚ್ಚು ಕಡಿಮೆ 21 ವರ್ಷಗಳ ಕಾಲ ಜೈಲಿನಲ್ಲಿ ಕಾಲ ಕಳೀತಾರೆ. ಅವ್ರಿಗೆ ಗಲ್ಲು ಶಿಕ್ಷೆ ವಿಧಿಸಿದ್ ಯಾಕೆ? ಯಾಕೆ ಅಂದ್ರೆ ಕೋರ್ಟ್ ನಲ್ಲಿ ಜಡ್ಜ್ಗೆ ಬಾಯಿಗೆ ಬಂದಂಗೆ ಬೈದು ಬಿಡ್ತಾರೆ. ಎಸ್ ಮಗ ಬಿ ಮಗ ಹೀಗೆ ಬಳಸಬಾರ್ದಂತ ಪದಗಳನ್ನ ಬಳಸ್ಬಿಡ್ತಾರೆ ಜಡ್ಜ್ಗೆ. ಈ ಕಾರಣಕ್ಕಾಗಿ, ಜೊತೆಗೆ ಅವರು ಕೊಲೆ ಪ್ರಕರಣದಲ್ಲಿ ಇದಂತ ಕಾರಣಕ್ಕೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಅದಾದ ಬಳಿಕ ಅದರಿಂದ ಅವರು ಬಚಾವ್ ಆಗ್ತಾರೆ ಅಥವಾ ಅದರಿಂದ ಹೊರಗಡೆ ಬರ್ತಾರೆ. ಇದು ಗಲ್ಲು ಶಿಕ್ಷೆ ವಿಧಿಸಿದಂತ ವಿಚಾರ. 21 ವರ್ಷ ಯಾಕೆ ಜೈಲು ಶಿಕ್ಷೆಯನ್ನು ಅನುಭವಿಸಿದ್ರು ಅಂದ್ರೆ, ಆರಂಭದ 2.5 ವರ್ಷಗಳ ಕಾಲ ಅವರು ವಿಚಾರಣಾ ದಿನ ಕೈದಿಯಾಗಿದ್ರು. ಅದಾದ ಬಳಿಕ ಅವರಿಗೆ 14 ವರ್ಷ ಶಿಕ್ಷೆ ಆಗತ್ತೆ. 14 ಪ್ಲಸ್ 2.5 ಅಲ್ಲಿಗೆ 16.5 ಆಗ್ಬಿಡುತ್ತೆ. ಅದಾದ ಬಳಿಕ ಪೆರೋಲ್ ಮೇಲೆ ಹೊರಗಡೆ ಬಂದಂತ ಸಂದರ್ಭದಲ್ಲಿ, ಅಂದ್ರೆ 3 ವರ್ಷ ಪೆರೋಲ್ ಮೇಲೆ ಹೊರಗಡೆ ಬಂದಿದ್ರಲ್ಲ, ಅದನ್ನು ಸೇರಿಸಿ ಅವ್ರು 21 ಅಂತ ಹೇಳ್ತಿರೋದು. ಪೆರೋಲ್ ಮೇಲೆ ಹೊರಗಡೆ ಬಂದ ವರ್ಷ ಅದೊಂದು 3 ವರ್ಷ, ಅಲ್ಲಿಗೆ 19.5 ಆಗತ್ತೆ. ಇನ್ನು ಪೆರೋಲ್ ಮೇಲೆ ಹೊರಗಡೆ ಬಂದು ಎಸ್ಕೇಪ್ ಆದಂತ ಕಾರಣಕ್ಕಾಗಿ ಅವರಿಗೆ ಜೈಲು ಶಿಕ್ಷೆ ಇನ್ನೊಂದೆರಡು ವರ್ಷ ಜಾಸ್ತಿ ಆಗುತ್ತೆ. ಅಲ್ಲಿ ಹೆಚ್ಚು ಕಡಿಮೆ ಒಂದು 21 ವರ್ಷಗಳ ಕಾಲ ಹೊರಗಡೆಯ 3 ವರ್ಷ ಸೇರಿ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗುತ್ತೆ. ಇದು ಅವರ ಬದುಕಿಗೆ ಸಂಬಂಧಪಟ್ಟಂತ ಕ್ಲಾರಿಟಿ. ಅದರ ಆಚೆಗೂ ಕೂಡ ಒಂದಷ್ಟು ಕ್ಲಾರಿಟಿಯನ್ನು ಕೊಡಬೇಕು ಅಂತಾದ್ರೆ ಅವರೇ ಬರೆದಿರುವಂತ ಪುಸ್ತಕ ಇದೆ. ಇದೇ ಪುಸ್ತಕ ಅವರನ್ನ ನಾನು ಸಂದರ್ಶನ ಮಾಡುವಂತೆ ಮಾಡ್ತು. ನಾವು ಯಾವುದ್ಯಾವುದೋ ಸುಳ್ಳು ಅಂತ ಹೇಳಬಹುದು, ಆದರೆ ಒಂದಷ್ಟು ವಿಚಾರಗಳನ್ನು ಸುಳ್ಳು ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದು ನೋಡಿ, ಅವರು ಕೊಲೆಗಾರನ ಪ್ರೇಮದ ಸಾಲುಗಳು ಅಂತ ಬಹಳ ಅದ್ಭುತವಾಗಿದೆ ಪುಸ್ತಕ.
ಈಗ ಸದ್ಯಕ್ಕೆ ಮಾರ್ಕೆಟಲ್ಲಿ ಸಿಗ್ತಾ ಇಲ್ಲ. ನನ್ನನ್ನು ಯಾರಾದ್ರೂ ಭೇಟಿ ಆದ್ರೆ ಈ ಪುಸ್ತಕ ನಿಮಗೆ ಕೊಡ್ತೀನಿ. ಅಕ್ಷರಗಳ ಮೇಲೆ ಮನುಷ್ಯನಿಗೆ ಬಹಳ ಹಿಡಿತಾ ಇದೆ, ಬಹಳ ಚೆನ್ನಾಗಿ ಬರೆದಿದ್ದಾರೆ. ಜೊತೆಗೆ ಬಹಳ ಚೆನ್ನಾಗಿ ಮಾತಾಡುವಂತ ಕಲೆಯೂ ಕೂಡ ಈ ಮನುಷ್ಯನಿಗೆ ಇದೆ. ಇಲ್ಲಿ ಬೇರೆ ಯಾವುದಾದ್ರು ಒಂದು ಸುಳ್ಳು ಅಂತ ಹೇಳಿದ್ರಿ, ಅವರ ಬದುಕಿನ ಕಥೆಗೆ ಸಂಬಂಧಪಟ್ಟಾಗ ಅವ್ರು ಹೇಳ್ಕೊಂಡು ಸುಳ್ಳು ಹಾಗೆ ಹೀಗೆ ಅಂತ. ಸ್ವತಃ ಕೇಂದ್ರ ಕಾರಾಗೃಹ ಬಳ್ಳಾರಿ ಸಹಾಯಕ ಅಧೀಕ್ಷಕರು ಅಂಬರೀಶ್ ಎಸ್ ಪೂಜಾರಿ, ಅಂದ್ರೆ ಅಲ್ಲಿಯ ಜೈಲಿನ ಅಧಿಕಾರಿ ಇವರು, ಇಲ್ಲಿ ಬಳ್ಳಾರಿ ಜೈಲಿನ ಅಧಿಕಾರಿ ಇವರೇ ಈ ಪುಸ್ತಕಕ್ಕೆ ಮುನ್ನುಡಿ ಬರೆದಿದ್ದಾರೆ. ಅವರು ಈ ವಿಚಾರ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಏನು, ವೈಯಕ್ತಿಕ ದ್ವೇಷಕ್ಕಾಗಿ ಸರ್ಕಾರಿ ಅಭಿಯಂತರೊಬ್ಬರನ್ನ ಕೊಲೆಗೈದು ಜೈಲು ಸೇರಿದ ಬಂದಿಯೊಬ್ಬ ಜೈಲಿನಲ್ಲಿಯೂ ಬದಲಾವಣೆ ಕಾಣದೆ ಅದೇ ಹುಂಬುತನ, ಹುಚ್ಚಾಟ, ಕ್ರೌರ್ಯ, ದ್ವೇಷಗಳಲ್ಲಿ ಮುಳುಗಿ ಹೋಗ್ತಾನೆ. ಕಾರಾಗೃಹದಿಂದ ಪೆರೋಲ್ ರಜೆ ಮೇಲೆ ತೆರಳಿ ಅಲ್ಲಿಂದ ತಪ್ಪಿಸಿಕೊಂಡು ದೇಶವನ್ನೆಲ್ಲ ಸುತ್ತಾಡಿ ಕೊನೆಗೆ ಜೈಲಿಗೆ ಮರಳಿದ ಸಿದ್ಧಾರೂಢ ನಂತರ ಕಾರಾಗೃಹದಲ್ಲಿ ತನ್ನನ್ನು ತಾನು ಬದಲಿಸಿಕೊಂಡ ರೀತಿ ಅತ್ಯದ್ಭುತ. ಪ್ರತಿದಿನ ಯೋಗ, ಧ್ಯಾನ, ಪ್ರಾಣಾಯಾಮಗಳನ್ನ ಮಾಡುತ್ತಾ ಓದುತ್ತಾ ಬದಲಾವಣೆ ಕಾಣಬೇಕು ಅಂತ ದೃಢ ಮನಸ್ಸಿನಿಂದ ಸಿದ್ಧಾರೂಢ ಸಿದ್ಧನಾಗಿದ್ದನು. ತನ್ನ ಕತ್ತಲು ಬದುಕು ಕವಿತೆಯಲ್ಲಿ ಹೀಗೆ ಹೇಳ್ತಾರೆ ಅಂತ ಅವರ ಒಂದಷ್ಟು ಕವಿತೆಯ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಹೋಗಿದ್ದಾರೆ. ಹಾಗೆ ಅವ್ರಿಗೆ ಸಂಬಂಧಪಟ್ಟ ಬೇರೆ ಬೇರೆ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಕೊನೆಯದಾಗಿ ಅವ್ರು ಹೇಳ್ತಾರೆ, ಸಿದ್ಧಾರೂಢ ಅವರಿಗೆ ಸಂಬಂಧಪಟ್ಟ ಹಾಗೆ, ಸಿದ್ಧಾರೂಢ ತನ್ನ ವೈಯಕ್ತಿಕ ಅನುಭವಗಳನ್ನ ಸಾರ್ವತ್ರಿಕಗೊಳಿಸಿ ಸಮಾಜಕ್ಕೆ ತಲುಪಿಸಬೇಕಾದ ಜವಾಬ್ದಾರಿ ಇದೆ. ನಿರಂತರ ಓದಿನೊಂದಿಗೆ ಭಾಷೆಯನ್ನ ಗಟ್ಟಿಗೊಳಿಸಿಕೊಂಡು ತನ್ನ ಭಾವಗಳನ್ನ ಸಮಾಜದ ಎದುರು ತೆರೆದಿಡಬೇಕಾದಂತ ಅನಿವಾರ್ಯತೆ ಇದೆ. ಈ ಬಗ್ಗೆ ಸಿದ್ಧಾರೂಢನಲ್ಲಿ ಉತ್ತಮ ಮನಸ್ಸಿದೆ. ಓದು ಬರಹಗಳೊಂದಿಗೆ ಗಟ್ಟಿಗೊಂಡು ಭರವಸೆಯ ಕವಿಯಾಗಿ ಕಾರಾಗೃಹದ ಕತ್ತಲೆಯಿಂದ ಬೆಳಕಿನೆಡೆಗೆ, ಬದುಕಿನೆಡೆಗೆ ಸಾಗಲಿ ಅಂತ ಹಾರೈಸ್ತೇನೆ. ಕೇಂದ್ರ ಕಾರಾಗೃಹ ಬಳ್ಳಾರಿ, ಅಂಬರೀಶ್ ಎಸ್ ಪೂಜಾರಿ ಇವರೇ ಬರೆದಿರುವಂತ ಮುನ್ನುಡಿ. ಓರ್ವ ಅಧಿಕಾರಿ ಹೀಗೆ ಸುಳ್ಳು ಹೇಳೋದಕ್ಕೆ ಸಾಧ್ಯ ಇಲ್ಲ, ಹೀಗೆ ಸುಳ್ಳು ಸುಳ್ಳು ಮುನ್ನುಡಿ ಬರೆಯೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನೂರಾರು ಜನ ಓದುವಂತ ಪುಸ್ತಕ ಇದು. ಜೊತೆಗೆ ಟಿ ಪಂಪಾಪತಿ ಅಂತ ಹೇಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಕಲ್ಲು ಕುಟಿಗಿನ ಹಾಳು ಗ್ರಾಮ, ವಣೇನೂರು ಗ್ರಾಮ ಪಂಚಾಯಿತಿ, ಬಳ್ಳಾರಿ ತಾಲೂಕು ಮತ್ತು ಜಿಲ್ಲೆ, ಅವರು ಕೂಡ ಬರೆದಿದ್ದಾರೆ. ಇವ್ರ ಜೊತೆಗೆ ಆತ್ಮೀಯತೆಯಿಂದ ಇದ್ದಂಥವರು. ಸಿದ್ಧಾರೂಢ ದುರ್ಗದ ದರೆಯಲ್ಲಿ ದೊರೆಯಾಗಿ ಮೆರೆದು ತಮ್ಮ ಎಲ್ಲಾ ಕೆಲಸಗಾರರ ಮೆಚ್ಚಿನ ಸಾಹುಕಾರ. ಅಂದ್ರೆ ಮುಂಚೆ ಚೆನ್ನಾಗಿದ್ರು ಇವರು ಅಂತ. ಚಿತ್ರದುರ್ಗ ಜಿಲ್ಲೆಯ ತುರುವನೂರು ಗ್ರಾಮದ ಅಂಗಡಿ ಹನುಮಂತಪ್ಪ ಗಂಗಮ್ಮನವರ ನಾಲ್ಕನೇ ಗರ್ಭ ಸಂಜಾತನೆ ಈ ಸಿದ್ಧಾರೂಢ. ಪ್ರೀತಿ ತೋರಿದರೆ ಚಿಕ್ಕ ಮಗು, ರೋಷ ತೋರಿದರೆ ದುರ್ಗದ ಹುಲಿ. ತಂದೆಗೆ ಅವಮಾನ ಮಾಡಿದ ವ್ಯಕ್ತಿಯ ಕೈ ಮಾತ್ರ ಕತ್ತರಿಸಲು ಹೋಗಿ ಆಕಸ್ಮಿಕವಾಗಿ ಆ ವ್ಯಕ್ತಿಯ ಪ್ರಾಣವೇ ಹೋಗುತ್ತದೆ. ಅದರ ಫಲವಾಗಿ ಮರಣದಂಡನೆ ಪಡೆದು ಪಡಬಾರದ ಕಷ್ಟ ಅನುಭವಿಸಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಪ್ರೀತಿಯನ್ನ ಕಳೆದುಕೊಂಡು ದುರ್ಗದ ದೊರೆ ಜೈಲಲ್ಲಿ ಸೆರೆ ಕಾರಾಗೃಹದ ನೆಚ್ಚಿನ ಅಧೀಕ್ಷಕರುಗಳಾದ ರಂಗನಾಥ್, ಮಲ್ಲಿಕಾರ್ಜುನ್, ಲತಾ ಮೇಡಂ, ಸಹಾಯಕ ಅಧೀಕ್ಷರಾದ ಶರಣಬಸಪ್ಪ, ಅಂಬರೀಶ್ ಪೂಜಾರಿ ಇವರೆಲ್ಲರ ಅಚ್ಚುಮೆಚ್ಚಿನ ಸಿದ್ಧಾರೂಢ ಕಾರಾಗೃಹದಲ್ಲಿ ನಡೆಯುವ ಎಲ್ಲಾ ಕಾರ್ಯಕ್ರಮಗಳ ಬಂದಿ ಪ್ರಿಯ ನಿರೂಪಕ, ಬಂದಿಗಳ ಎಲ್ಲಾ ಸಮಸ್ಯೆಗಳಿಗೆ ಸ್ಪಂದಿಸುವ ಗ್ರಂಥಾಲಯ ವಿಭಾಗ, ವಯಸ್ಕರ ಶಿಕ್ಷಣ ವಿಭಾಗ, ಇಂದಿರಾ ಗಾಂಧಿ ಮುಕ್ತ ವಿವಿಯಲ್ಲಿ ಕೆಲಸ ಮಾಡಿದರೂ ಸಹ ಯಾವುದೇ ಸರ್ಕಾರ ಕೊಡುವ ಕೂಲಿ ಹಣದ ಅಪೇಕ್ಷೆ ಬಯಸದೆ, ಕೂಲಿ ಹಣವನ್ನ ಸಹ ತೆಗೆದುಕೊಳ್ಳದೆ ನಿಸ್ವಾರ್ಥ ಸೇವಕ, ಯೋಗ ಮತ್ತು ಧ್ಯಾನ ಸ್ವತಃ ಮಾಡಿ ಎಲ್ರಿಗೂ ಕಲಿಸುತ್ತಾ ಪ್ರಚಾರ ಮಾಡುವ ಪ್ರಚಾರಕ. ಇದರ ಜೊತೆಗೆ ಕತೆ, ಕವನ, ನಾಟಕ ಬರೆದು ನನ್ನೊಂದಿಗೆ ಚರ್ಚೆ ಮಾಡುವುದು ಇವನ ನಿತ್ಯ ಕಾಯಕ. 20 ವರ್ಷ ಜೈಲು ಜೀವನ ಮುಗಿಸಿ ಮುಂದಿನ ಜೀವನ ತಾಯಿ, ಹೆಂಡತಿ, ಮಗಳೊಂದಿಗೆ ಸುಖ ಸಂತೋಷ ಆರೋಗ್ಯದಿಂದ ಬಾಳಲಿ ಅಂತ ಹಾರೈಸ್ತೇನೆ. ಟಿ ಪಂಪಾಪತಿ ಅನ್ನುವಂಥವ್ರು ಬರೆದಿದ್ದಾರೆ. ಶುಭ ಹಾರೈಕೆ. ಹಾಗೆ ಶುಭ ಹಾರೈಕೆ ಬೇರೆ ಬೇರೆ ಒಂದಷ್ಟು ಗಣ್ಯರು ಕೂಡ ಬರೆದಿದ್ದಾರೆ. ಕೊನೆಯದಾಗಿ ಲತಾ ಆರ್ ಅಂತ ಹೇಳಿ ಕೇಂದ್ರ ಕಾರಾಗೃಹ ಬಳ್ಳಾರಿ ಅಧೀಕ್ಷಕರು ಇವರು ಬರೀತಾರೆ, ಕೊಲೆ ಆರೋಪಕ್ಕೆ ಮರಣದಂಡನೆ ಶಿಕ್ಷೆಗೊಳಗಾದ ಬಂದಿಯೊಬ್ಬ ಕಾರಾಗೃಹದ ಪ್ರಭಾವದಿಂದ ತನ್ನಲ್ಲೇ ತಾನು ಸಾಕಷ್ಟು ಬದಲಾವಣೆಗಳನ್ನು ಕಂಡುಕೊಂಡು ಪ್ರಸ್ತುತ ಕೊಲೆಗಾರನ ಪ್ರೇಮದ ಸಾಲುಗಳು ಎಂಬ ಕೃತಿಯ ಮೂಲಕ ಸಾಹಿತ್ಯ ಲೋಕ ಪ್ರವೇಶ ಮಾಡ್ತಿರುವುದು ಸಂತೋಷದ ವಿಚಾರ. ಪ್ರೀತಿ, ಪ್ರೇಮ, ಸಿಟ್ಟು, ಕ್ರೌರ್ಯ, ಶಾಂತಿ ಹೀಗೆ ಹಲವು ಭಾವಗಳು ಹದವಾಗಿ ಇಲ್ಲಿ ಪದಗಳಾಗಿವೆ. ಹಾಗೆ ಸಾಕಷ್ಟು ವಿಚಾರವನ್ನು ಅವರು ಇಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗುತ್ತೆ. ಜೊತೆಗೆ ಸಿದ್ಧಾರೂಢನ ಪ್ರಯತ್ನಕ್ಕೆ ಶುಭ ಆಗಲಿ, ಸಾಕಷ್ಟು ಬದಲಾವಣೆಯನ್ನು ಕಂಡಿದ್ದಾರೆ ಅಂತ ಜೈಲಿನ ಅಧಿಕಾರಿಯೊಬ್ಬರೇ ಬರೆದಿದ್ದಾರೆ. ಇದು ಸಿದ್ಧಾರೂಢ ಅವರಿಗೆ ಸಂಬಂಧಪಟ್ಟಂತ ವಿಚಾರ. ನಾನು ಸಿದ್ಧಾರೂಢ ಅವರ PRO ಅಲ್ಲ, ಸಿದ್ಧಾರೂಢ ಅವರ ಸಂಬಂಧಿ ಅಲ್ಲ, ಏನೂ ಕೂಡ ಅಲ್ಲ. ಆದ್ರೆ ನನಗೆ ಪ್ರತಿ ಕ್ಷಣ ಕಾಡ್ತಿರುವಂತ ಒಂದು ಸಂಗತಿ ಅಂದ್ರೆ, ಎಲ್ಲೋ ಇದ್ದು ಮನುಷ್ಯನನ್ನ ಕರ್ಕೊಂಡು ಬಂದು ಇವತ್ತು ಸಂದರ್ಶನ ಮಾಡಿದಂತ ಕಾರಣಕ್ಕಾಗಿ ಆ ಮನುಷ್ಯನ ನೆಮ್ಮದಿ ಕಿತ್ಕೊಳ್ಳುವ ಹಾಗಾಯ್ತು, ಆ ಮನುಷ್ಯನ ಶಾಂತಿಯನ್ನ ಕಿತ್ಕೊಳ್ಳುವ ಹಾಗಾಯ್ತಲ್ಲ ಅಂತ. ಎಷ್ಟು ದಿನ ಜೈಲಲ್ಲಿ ಕಾಲ ಕಳೆದ್ರು, ಈಗೇನೋ ಕುಟುಂಬದೊಂದಿಗೆ ಆರಾಮಾಗಿ ಇರಬೇಕು ಅನ್ನುವ ಸಂದರ್ಭದಲ್ಲಿ ಹೀಗಾಗಿ ಹೋಗ್ಬಿಡ್ತಲ್ಲ ಅಂತ. ಏನೋ ಒಳ್ಳೇದ್ ಮಾಡೋಣ ಅಂತ ಹೋದೆ, ಆದ್ರೆ ಅದು ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ತು ಅಂತ. ಆ ಕಾರಣಕ್ಕಾಗಿ ನಾನಿದೀಗ ಸ್ಪಷ್ಟನೆಯನ್ನ ಕೊಡ್ಲೇಬೇಕಾದಂತ ಪ್ರಸಂಗ ಎದುರಾಯ್ತು. ಆ ಕಾರಣಕ್ಕಾಗಿ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದೀನಿ. ಇದ್ರ ಆಚೆಗೆ ಬೇರೆ ಇನ್ನೇನೂ ಇಲ್ಲ, ಯಾರಿಗೋ ಟಾಂಗ್ ಕೊಡೋದು ಇನ್ನೊಂದು ಮತ್ತೊಂದಿಲ್ಲ. ಇದನ್ನ ಇಲ್ಲಿ ಬಿಟ್ಟು ಬಿಡ್ತೀನಿ. ಇನ್ನ ಈ ವಿಚಾರ ನಾನು ಮುಂದುವರ್ಸ್ಕೊಂಡು ಹೋಗೋದಿಲ್ಲ. ಇನ್ನು ಇಂಥ ಒಂದಷ್ಟು ಒಳ್ಳೊಳ್ಳೆಯವ್ರನ್ನ ಕರ್ಕೊಂಡು ಬಂದು ನಾನು ಸಂದರ್ಶನವನ್ನ ಮಾಡ್ತಾ ಹೋಗ್ತೀನಿ. ನನಗೆ ಈ ಕ್ಷಣಕ್ಕೂ ಸಿದ್ಧಾರೂಢ ಅಪ್ರಮಾಣಿಕ ವ್ಯಕ್ತಿ, ಸುಳ್ಳು ಹೇಳಿದ್ರು ಮತ್ತೊಂದು ಮಗದೊಂದು ಅಂತ ನನ್ಗೆ ಅನಿಸ್ತಾ ಇಲ್ಲ. ಹಾಗೆ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳುವಂತ ಒಂದು ವಿಚಾರ ಅಂದ್ರೆ, ಯಾರನ್ನಾದ್ರೂ ನಿಂದಿಸ್ತೀವಿ, ಯಾರಾದ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ತೀವಿ, ಯಾರಾದ್ರ ಮೇಲೆ ಆರೋಪವನ್ನು ಹೊರಿಸ್ತೀವಿ ಅಂದ್ರೆ ಕನಿಷ್ಠ ಒಂದಷ್ಟು ಸಾಕ್ಷಿ ಪುರಾವೆ ಅಂತದ್ದೇನಾದ್ರೂ ಇರ್ಲಿ. ಒಂದು ಸಣ್ಣ ಸಾಕ್ಷಿಯೂ ಇಲ್ಲದೆ, ಸಣ್ಣ ಪುರಾವೆಯೂ ಇಲ್ಲದೆ, ಬೇರೆ ಬೇರೆ ಕಡೆ ಏನೋ ಬೇರೆ ಬೇರೆ ಮಾತಾಡಿದ್ರು ಏನೋ ಟಂಗ್ ಟ್ವಿಸ್ಟ್ ಆಯ್ತು ಎನ್ನುವಂತ ಒಂದೇ ಒಂದು ವಿಚಾರವನ್ನ ಇಟ್ಕೊಂಡು ನಾವ್ ಇನ್ನೊಬ್ಬರನ್ನ ನಿಂದಿಸೋದು, ಅವಮಾನಿಸೋದು ಸರಿ ಅಲ್ಲ. ಯಾಕಂದ್ರೆ ಇವತ್ತು ಸಿದ್ಧಾರೂಢ ಆ ಪರಿಸ್ಥಿತಿಯಲ್ಲಿರಬಹುದು, ನಾಳೆ ಅದೇ ಪರಿಸ್ಥಿತಿ ನಮಗೆ ಬಂದರೂ ಬರಬಹುದು. ಹೀಗಾಗಿ ಯೋಚನೆ ಮಾಡಿ, ಸುಖ ಸುಮ್ಮನೆ ಯಾರನ್ನು ನಿಂದಿಸೋದು ಸರಿಯಲ್ಲ ಅನ್ನೋ ನನ್ನ ಅಭಿಪ್ರಾಯ. ಯಾಕಂದ್ರೆ ಈಗ ಒಂದಷ್ಟು ಜನ ನಿಂದಿಸ್ಬಿಟ್ರಿ, ಈಗ ಒಂದಷ್ಟು ಜನ ಕೆಟ್ಟ ಕೆಟ್ಟದಾಗ ಮಾತಾಡ್ಬಿಟ್ರಿ. ಈಗ ಸಿದ್ಧಾರೂಢ ಒಂದಷ್ಟು ಸಾಕ್ಷಿಗಳ ಸಮೇತ ಹೌದು ನಾನು ಭೇಟಿಯಾಗಿದ್ದೆ ಅಂತ ಮುಂದೆ ಬಂದ್ರೂ ಕೂಡ ಮುಂದೊಂದಿನ ಈಗಾಗಲೇ ಜನರಿಗೆ ನೆಗೆಟಿವ್ ಒಪಿನಿಯನ್ ಹೋಗ್ಬಿಟ್ಟಿದೆ, ಅದನ್ನ ಬದಲಾಯಿಸೋಕೆ ಸಾಧ್ಯವೇ ಆಗೋದಿಲ್ಲ. ಹೀಗಾಗಿ ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಅಭಿಪ್ರಾಯವನ್ನ ಬಿಂಬಿಸೋಕು ಮುನ್ನ ಅಥವಾ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗ ಮಾತಾಡೋಕು ಮುನ್ನ ಕನಿಷ್ಠ ಏನಾದ್ರೂ ಸಾಕ್ಷಿ ಪುರಾವೆ ಇರಲಿ. ಹಾಗಂದ್ರೆ ಮಾತ್ರ ಕೆಟ್ಟವರನ್ನ ನಿಂದಿಸಲೇಬಾರ್ದು ಅಂತಲ್ಲ. ಒಂದಷ್ಟು ಬಲವಾದ ಸಾಕ್ಷಿ ಇತ್ತು, ಒಂದಷ್ಟು ಪುರಾವೆಗಳಿತ್ತು ಅಂದ್ರೆ ಸಮಾಜಕ್ಕೆ ಕೆಟ್ಟದ್ದು ಮಾಡಿದ್ರು ಅಂತ ನಿಂದಿಸ್ಲೇಬೇಕು. ಅದು ನಮ್ಮೆಲ್ಲರ ಕರ್ತವ್ಯ, ನಮ್ಮೆಲ್ಲರ ಜವಾಬ್ದಾರಿಯೂ ಕೂಡ ಆಗುತ್ತೆ. ಹಾಗಂದ್ರೆ ಮಾತ್ರ ಸಣ್ಣ ಪುರಾವೆಯೂ ಇಲ್ಲದೆ, ಸಣ್ಣ ಸಾಕ್ಷಿಯೂ ಇಲ್ಲದೆ ಇನ್ನೊಬ್ಬರನ್ನ ನಿಂದಿಸೋದು ತಪ್ಪು ಅಂತ ನನ್ಗನ್ಸತ್ತೆ. ಒಮ್ಮೆ ಈ ಪುಸ್ತಕ ಓದಿ ಸಿದ್ಧಾರೂಢ ಅವರ ಬಗ್ಗೆ ಒಂದಷ್ಟು ವಿಚಾರ ಗೊತ್ತಾಗಬಹುದು ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಅವರ ಬದುಕೇ ಸುಳ್ಳು, ಆ ಮನುಷ್ಯನೇ ಸುಳ್ಳು ಅಂತ ನಿಮ್ಮಲ್ಲಿ ಒಂದಷ್ಟು ಜನ ಕಮೆಂಟ್ಸ್ ಅನ್ನ ಮಾಡ್ತಿದ್ದೀರಿ, ಒಂದಷ್ಟು ಜನ ಕೆಟ್ಟ ಕೆಟ್ಟದಾಗಿ ಅವ್ರನ್ನ ಬೈತಾ ಇದ್ದೀರಿ. ಈ ಕಾರಣಕ್ಕಾಗಿ ಒಂದಷ್ಟು ಕ್ಲಾರಿಟಿಯನ್ನ ಕೊಡ್ಲೇಬೇಕಾದಂತ ಪ್ರಸಂಗ ಎದುರಾಯ್ತು.
ಇಷ್ಟು ವಿಚಾರವನ್ನ ನಿಮ್ಮ ಮುಂದಿಟ್ಟಿದ್ದೇನೆ. ತಕ್ಷಣ ನನಗೆ ಇನ್ನೇನು ನೆನಪಾಗ್ತಾ ಇಲ್ಲ ಅದಕ್ಕೆ ಸಂಬಂಧಪಟ್ಟಾಗಿ ಇನ್ನ ಯಾವ ಕ್ಲಾರಿಟಿಯನ್ನ ಕೊಡಬೇಕು ಅಂತ ಹೇಳಿ. ಕೊನೆಯದಾಗಿ ನಾನು ಏನು ಮಾಡಿದೆ ಅಂದ್ರೆ, ನನಗೊಬ್ರು ಫೋನ್ ಮಾಡ್ತಾರೆ. ನಾ ಬಳ್ಳಾರಿ ಜೈಲಿನಲ್ಲಿ ಒಂದಷ್ಟು ದಿನಗಳ ಕಾಲ ಇದ್ದಂಥವ್ರು, ಸಿದ್ಧಾರೂಢ ಅವರ ಜೊತೆಗೆ ಇದ್ದಂಥವ್ರು. ಅವ್ರು ಫೋನ್ ಮಾಡಿ ಹೇಳ್ತಾರೆ, ಸರ್ ಸಿದ್ಧಾರೂಢ ಅವ್ರ ಬಗ್ಗೆ ಹೀಗೀಗೆಲ್ಲ ಆಗ್ತಾ ಇದೆ, ಅವ್ರು ಒಳ್ಳೆ ಮನುಷ್ಯ, ನಾನು ಮಾತಾಡ್ತೀನಿ ಅವ್ರ ಬಗ್ಗೆ ಅಂತ ಹೇಳಿ ಅವರು ಮಾತಾಡಿದ್ದಾರೆ. ಅವರ ಆಡಿಯೋವನ್ನು ಕೂಡ ಕೇಳಿಸ್ಕೊಳ್ಳಿ. ಅದಾದ ಬಳಿಕ ನಿಮಗೆ ಬಿಟ್ಟಿದ್ದು, ನೀವು ಇದನ್ನ ಸ್ವೀಕರಿಸ್ತೀರೋ ಅಥವಾ ಮತ್ತೆ ನನಗೆ ಉಗಿತೀರೋ ಬೈತೀರೋ, ಇದೆಲ್ಲವೂ ಕೂಡ ನಿಮಗೆ ಬಿಟ್ಟಿದ್ದು. ಎಲ್ಲವನ್ನೂ ನಾನಷ್ಟೇ ಪ್ರೀತಿಯಿಂದ ಸ್ವೀಕರಿಸ್ತೀನಿ. ನೀವು ಬೈದ ಮಾತ್ರಕ್ಕೆ ನೀವು ಕೆಟ್ಟವರು ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಅಥವಾ ನೀವು ಬೈದ ಮಾತ್ರಕ್ಕೆ ಅಯ್ಯೋ ಬೈದ್ ಬಿಟ್ಟಲ್ಲ ಅಂತ ಸಿಟ್ಟು ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಯಾಕಂದ್ರೆ ಸಾರ್ವಜನಿಕ ಜೀವನಕ್ಕೆ ಬಂದಾಗಿದೆ. ಕೆಡಕು ಒಳಿತು, ಕೆಟ್ಟ ಕಮೆಂಟ್ಸ್ಗಳು, ಒಳ್ಳೆ ಮೆಸೇಜ್ಗಳು ಎಲ್ಲವನ್ನು ರಿಸೀವ್ ಮಾಡುವಂತ ಕೆಪಾಸಿಟಿ ನನಗೆ ಇರಲೇಬೇಕು. ಇಲ್ಲ ಅಂತಂದ್ರೆ ಸುಮ್ಮನೆ ನಾನು ಮನೆಗೆ ಹೋಗಿ ಕೂರ್ಬೇಕಾಗತ್ತೆ. ಹೀಗಾಗಿ ನಿಮ್ದೆಲ್ಲವನ್ನು ಕೂಡ ನಾನು ರಿಸೀವ್ ಮಾಡ್ತೀನಿ. ಇಷ್ಟು ಕ್ಲಾರಿಟಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸದ್ಯಕ್ಕೆ ನನ್ನ ಹತ್ರ ಇರುವಂತ ಸಾಕ್ಷಿ ಅಂದ್ರೆ ಇದೊಂದೇ ಪುಸ್ತಕ. ಈ ಪುಸ್ತಕದಲ್ಲಿ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಇದೆ. ಇನ್ನು ದರ್ಶನ್ರನ್ನ ಯಾಕೆ ಭೇಟಿ ಮಾಡೋದಕ್ಕೆ ಸಿದ್ಧಾರೂಢ ಅವರಿಗೆ ಅವಕಾಶವನ್ನು ಮಾಡಿಕೊಟ್ರು ಅನ್ನೋದು ತುಂಬಾ ಜನರ ಪ್ರಶ್ನೆ. ಅದು ಯಾಕೆ ಅಂದ್ರೆ ಸಿದ್ಧಾರೂಢ ಧ್ಯಾನ ಯೋಗದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದಂಥವ್ರು. ಪಿರಮಿಡ್ ಧ್ಯಾನ ಅಂತ ಒಂದು ಇದನ್ನೇ ಕಟ್ಕೊಂಡಿದ್ದಾರೆ ಅಲ್ಲಿ, ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥವ್ರು ಇವರು. ಸಾಕಷ್ಟು ಜನರಿಗೆ ಧ್ಯಾನ ಯೋಗವನ್ನ ಹೇಳಿಕೊಡ್ತಾ ಇದ್ದಂಥವ್ರು. ಹೀಗಾಗಿ ಅವರು ಭೇಟಿಗೆ ಅವಕಾಶವನ್ನ ಮಾಡಿಕೊಟ್ಟಿರಬಹುದು ಅಂತ. ಜೊತೆಗೆ ಈ ಜೈಲಿನಲ್ಲಿ ಪರಿವರ್ತನೆ ಆದಂಥವರಲ್ಲಿ ಅತಿ ಹೆಚ್ಚು ಪರಿವರ್ತನೆ ಆದಂತ ಮನುಷ್ಯ ಅಂದ್ರೆ ಇವರು. ಜೈಲಲ್ಲಿ ಒಳ್ಳೆ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಂತ ಮನುಷ್ಯ ಅಂದ್ರೆ ಸಿದ್ಧಾರೂಢ. ಈ ಕಾರಣಕ್ಕಾಗಿ ಭೇಟಿಗೆ ಅವಕಾಶವನ್ನು ಮಾಡಿಕೊಟ್ಟಿರಬಹುದು. ಅದರ ಆಚೆಗೆ ಸುಳ್ಳು ಹೇಳಿ ಇನ್ನೊಂದು ಮಾಡಿ ಮತ್ತೊಂದು ಮಾಡಿ ಇವರಿಗೆ ಆಗಬೇಕಾಗಿದ್ದು ಏನೂ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಜೀವನದ ಗೋಲ್ಡನ್ ಏಜ್ ಜೈಲಿನಲ್ಲಿ ಕಾಲ ಕಳೆದಾಗಿದೆ. ಇನ್ನ ಆ ವಯಸ್ಸು ರಿಪೀಟ್ ಆಗೋದಿಲ್ಲ ಅಥವಾ ಇನ್ನೇನೋ ಮಾಡಬೇಕು ಅಂದ್ರೂ ಅದು ಸಾಧ್ಯ ಆಗೋದಿಲ್ಲ. ಹೀಗಾಗಿ ಇದ್ರ ಆಚೆಗೆ ನನಗಂತೂ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆ ಈ ಆಡಿಯೋನ ಒಮ್ಮೆ ಕೇಳಿಸ್ಕೊಳ್ಳಿ. ಕೊನೆಯದಾಗಿ ಏನ್ ಹೇಳ್ತೀರಿ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. Thank you.
ನಮಸ್ತೆ ಸರ್, ನೀವು ಬಳ್ಳಾರಿ ಜೈಲಲ್ಲಿ ಯಾವುದೋ ಒಂದು ಗಲಾಟೆ ಜಗಳದ ವಿಚಾರಕ್ಕೆ ಸಂಬಂಧಪಟ್ಟಾಗ ಜೈಲಿಗೆ ಹೋಗಿರ್ತೀರಿ.
ನಮಸ್ತೆ ಸರ್, ನಮಸ್ತೆ, ಹೇಳಿ ಸರ್.
ಒಂದು ಸ್ವಲ್ಪ ದಿನಗಳ ಕಾಲ ವಿಚಾರಣೆ ದಿನ ಕೈದಿಯಾಗಿ ಜೈಲಲ್ಲಿ ಕಾಲ ಕಳೆದಿರ್ತೀರಿ.
ಓಕೆ ಸರ್. ಹೌದು ಸರ್,
ಇತ್ತೀಚೆಗೆ ನೀವೇ ನನಗೆ ಫೋನ್ ಮಾಡಿದ್ರಿ, ಸಿದ್ಧಾರೂಢ ಅವರ ಇಂಟರ್ವ್ಯೂ ನೋಡಿದ ನಂತರ ಸಿದ್ಧಾರೂಢ ಅವ್ರ ಪರಿಚಯ ಇತ್ತು, ನನಗೆ ಅವ್ರ ಜೊತೆಗೆ ಕಾಲ ಕಳೆದಿದ್ದೆ ಅಂತ ವಿಚಾರ ಹೇಳಿದ್ರಿ.
ಹೌದು ಸರ್,
ಈಗ ಸಿದ್ಧಾರೂಢ ಅವ್ರ ವಿಚಾರ ಒಂದಷ್ಟು ಕಾಂಟ್ರವರ್ಸಿ, ಬೇರೆ ಬೇರೆ ಚರ್ಚೆ ಎಲ್ಲ ಆಗ್ತದೆ, ನೀವು ಗಮನಿಸಿರ್ತೀರಿ.
ಹೌದು ಸರ್.
ಅದಕ್ಕೆ ನಾನು ಒಂದಷ್ಟು ಕ್ಲಾರಿಟಿ ತಗೊಳ್ಳೋಣ ಅಂತ ಹೇಳಿ ನಿಮ್ಗೆ ಫೋನ್ ಮಾಡಿದೆ. ಸರ್, ನೀವು ನಿಮ್ಗೆ ಏನು ಅನ್ಸುತ್ತೆ ಸರ್? ಬೇಸಿಕಲಿ ನಿಮ್ಗೆ ಏನು ಅನ್ಸುತ್ತೆ? ಈ ಸಿದ್ಧಾರೂಢ ಅವ್ರ ಜೈಲಿನ ಬಗ್ಗೆ ಹೇಳಿದ್ರು, ಅವರ ಬದುಕಿನ ಬಗ್ಗೆ ಹೇಳಿದ್ರು, ನಿಮ್ಗೆ ಆ ಮನುಷ್ಯ ಸುಳ್ಳು ಹೇಳ್ತಿದ್ದಾರೆ ಅಥವಾ ಪ್ರಚಾರದ ವ್ಯಕ್ತಿತ್ವ ಹಂಗೆ ಅನ್ಸುತ್ತೆ ನಿಮಗೆ?
ಸರ್, ನನಗೇನು ಅನಿಸ್ತಿಲ್ಲ ಸರ್. ಸುಳ್ಳು ಹೇಳಿ ಬರೋದಾದ್ರೂ ಏನಿದೆ ಅಂತ ಅನ್ಕೋತೀನಿ ಸರ್ ನಾನು.
ಹಾಂ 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 ಹಾಂ
ಯಾಕಂದರೆ ನಾವು ಅವ್ರನ್ನ ಹತ್ರದಿಂದ ನೋಡಿದ್ದೀನಿ.
ಹ್ಞೂ
ಬಟ್ ಇವಾಗ ಸುಳ್ಳು ಹೇಳಿ ಬರೋದಾದರೆ ಏನಾದರೂ ಹೌದು ಸುಳ್ಳು ಹೇಳ್ತಿದ್ದಾರೆ, ಇಲ್ಲ ಏನೋ ಒಂದು ಬೇರೆ ಕಡೆಯಿಂದ ಏನೋ ಒಂದು ಕೆಲಸ ಬರ್ತಾ ಇದೆ ಸರ್ಕಾರದಿಂದ, ಇಲ್ಲ ಏನೋ ಸ್ವಲ್ಪ ದುಡ್ಡು ಬರ್ತಾ ಇದೆ ಅಂದರೆ ಸುಳ್ಳು ಹೇಳ್ಬೋದು ಸರ್.
ಹ್ಞೂ
ಅವ್ರಿಗೆ ಅವಶ್ಯಕತೆ ಇಲ್ಲ ಸರ್ ಅದು.
ಹ್ಞೂ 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 ಹ್ಞೂ
ಬಟ್ ನಾನು ಜೊತೇಲಿದ್ದು ಬಟ್ ಫೇಸ್ ಟು ಫೇಸ್ ಮಾತಾಡಿದ್ದೀನಿ ಸರ್.
ಹ್ಞೂ ಹ್ಞೂ
ಜೊತೇಲಿರೋದಕ್ಕೂ ಬಟ್ ಫೇಸ್ ಟು ಫೇಸ್ ಮಾತಾಡೋಕ್ಕೂ ವ್ಯತ್ಯಾಸ ಇದೆ.
ಹೌದು ಹೌದು ಹಾಂ
ಅವರು ನನ್ನ ಮಾತನ್ನ ಆಲಿಸಿರ್ತಾರೆ, ಅವ್ರ ಮಾತನ್ನ ನಾನು ಆಲಿಸಿರ್ತೀನಿ.
ಹ್ಞೂ
ನಾನು ನೋಡ್ದಂಗೆ ತುಂಬ ಒಳ್ಳೆ ವ್ಯಕ್ತಿ ಸರ್.
ಓಕೆ ಹ್ಞೂ ಹ್ಞೂ
ಅಂದರೆ ನೊಂದಿದ್ದಾರೆ ಸರ್, ನೊಂದಿದ್ದಾರೆ ಅಂತಂದರೆ ಅದು ಅವರು ತೋರಿಸ್ಕೊಳ್ಳಲ್ಲ. ಬಟ್ ಬೇರೆ ರೀತೀಲಿ ನಿಮ್ಮನ್ನೇ ಆಗಲಿ ನಮ್ಮನ್ನೇ ಆಗಲಿ ಎಲ್ಲರನ್ನೇ ಆಗಲಿ ನಕ್ಕೊಂಡು ಒಳ್ಳೆ ರೀತಿಲೇ ಮಾತಾಡ್ತಾರೆ.
ಹ್ಞೂ ಹ್ಞೂ ಹ್ಮ್.
ಯಾಕಂದ್ರೆ ಇವತ್ತಿಲ್ಲ ನಾಳೆ ನನಗೆ ಒಳ್ಳೆ ದಿನ ಬರುತ್ತೆ ಅನ್ನೋ ಒಂದು ದಿನದಲ್ಲೇ ದಿನ ಹೆಜ್ಜೆ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬಂದವ್ರನ್ನೆಲ್ಲ ಅವ್ರಿಗೆ ಹತ್ರ ಅವ್ರಿಗೆ ಇಷ್ಟ ಆಗ್ಬೇಕು ಸರ್, ಅವ್ರನ್ನ ಮಾತ್ರ ಮಾತಾಡ್ಸ್ತಾರೆ.
ಹಾ ಹಾ ಹಾ. ನೀವು ಹೋದಾಗ ಹೆಂಗಿದ್ರು ಅವ್ರು ಜೈಲಲ್ಲಿ, ಯಾವ ರೀತಿ ಇದ್ರು ನೀವು ಹೋದಾಗ?
ಕಾಮನ್ ಆಗಿದ್ರು ಸರ್. ಅಂದ್ರೆ ಜನರಲ್ ಆಗಿ ಓಡಾಡ್ತಾರೆ, ಆಮೇಲೆ ಬೇರೆ ಕೆಲಸ ಎಲ್ಲ ಮಾಡ್ತಾರೆ. ಅಂದ್ರೆ ಇವಾಗ ಅಧಿಕಾರಿಗಳಿಗೆಲ್ಲ ಸ್ವಲ್ಪ ಒಳ್ಳೆ ರೀತಿ ಒಳ್ಳೆ ವ್ಯಕ್ತಿ ಅನ್ಸ್ಕೋತಾರೆ ಸರ್ ಅವರು. ಅಧಿಕಾರಿಗಳ ಹತ್ರ ಅಲ್ಲ, ಏನೋ ಒಂದು ಯಾರನ್ನ ಒಂದು ಮೀಟಿಂಗ್, ಇವಾಗ ಜೈಲಲ್ಲೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಿದೆ ಸರ್ ನಿಮ್ಗೆ ಹೇಳ್ಬೇಕಂದ್ರೆ.
ಓಕೆ.
ಸಣ್ಣ ಪುಟ್ಟದ ಏನಾದ್ರು ಕಾರ್ಯಕ್ರಮ ಅಂದ್ರೆ ಯಾರು ಬರೋದಿಲ್ಲ ಅಲ್ಲಿ. ಒಂದು ಮಿನಿಮಮ್ ಒಂದು 500 ಜನ ಅಂದ್ರೆ 200 ಜನ ಸೇರೋದು ಹೆಚ್ಚು. ಯಾಕಂದ್ರೆ ಎಲ್ಲರೂ ಅಪರಾಧಿಗಳಲ್ವಾ ಸರ್.
ಹೌದು.
ಆ ಒಂದು ಇನ್ಚಾರ್ಜ್ ಎಲ್ಲ ಇವರು ನಮ್ಮ ಸಿದ್ಧಾರೂಢ ಕೊಡ್ತಾ ಇದ್ರು ಸರ್. ಸ್ವಲ್ಪ ನೋಡ್ಕೊಳ್ಳಿ, ಅದು ಸ್ಟೇಜ್ ಮಾಡ್ಕೊಳ್ಳಿ, ಹಂಗ್ ಮಾಡಿ ಹಿಂಗ್ ಮಾಡಿ ಅಂದ್ರೆ ಇವರು ಅದನ್ನೆಲ್ಲ ವಹಿಸ್ಕೊಂಡು ಮಾಡ್ತಿದ್ರು ಸರ್ ಅದು. ಹಾಗಾಗಿ ಒಳ್ಳೆ ವ್ಯಕ್ತಿಯಾಗಿ ಇದ್ರು ಸರ್ ನಮ್ಮ ಜೈಲಲ್ಲಿ.
ಅಂದ್ರೆ ನೀವು ನೋಡಿದಾಗಲೇ ಒಂದ್ ಹಂತಕ್ಕೆ ಪರಿವರ್ತನೆ ಆಗಿದ್ರು ಅನ್ಸುತ್ತೆ ಮನುಷ್ಯ.
ಪರಿವರ್ತನೆ ಆಗಿದ್ರು ಸರ್. ಆಮೇಲೆ ಬಂದವ್ರಿಗೆಲ್ಲ ಧೈರ್ಯ ಹೇಳ್ತಿದ್ರು, ಆಮೇಲೆ ಬದುಕಿನ ಪಾಠವನ್ನ ಹೇಳ್ತಿದ್ರು ಸರ್. ಬದುಕಿನ ಪಾಠ ಅಂತಂದ್ರೆ ಹಂಗಲ್ಲ ಹಿಂಗಿರಿ, ಏನೋ ತಪ್ಪು ಮಾಡಿ ಬಂದಿದ್ದೀರಾ, ಆಗ್ಲಿ ಮುಂದೆ ಒಳ್ಳೇದಾಗುತ್ತೆ ಅಂತ ಒಂದ್ ಒಳ್ಳೆ ರೀತಿಲಿ ಪ್ರವಚನ ಅಂತಾರಲ್ವ ಸರ್, ಆ ರೀತಿ ಹೇಳ್ತಿದ್ರು ಸರ್. ಎಲ್ಲರಿಗೂ ಧೈರ್ಯ ತುಂಬ್ತಿದ್ರು ಸರ್ ಒಟ್ನಲ್ಲಿ.
ಓಕೆ. ಇದು MA LLB ಮಾಡಿದರೆ ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ನಿಮ್ಗೆ?
ಅದು ಅದ್ರ ಬಗ್ಗೆ ನಾನು ಕೇಳಿ ಆಶ್ಚರ್ಯಪಟ್ಟೆ ಸರ್. ಬಟ್ ಅಲ್ಲಿ ತಿಳ್ಕೊಳ್ಳೋದಿರುತ್ತಲ್ಲ ಸರ್ ಇವಾಗ, ಯಾಕಂದ್ರೆ LLB ಅಂತಂದ್ರೆ ಹೊರಗಡೆನೇ ಮಾಡ್ಬೇಕು ಅಂತ ಏನಿಲ್ಲ, ಹೊರಗಡೆನೂ ಮಾಡಿರ್ತಾರೆ, ಬುಕ್ಗಳು ಸಿಗ್ತವೆ ಸರ್. ಕಾಮನ್ ಆಗಿ ಹೇಳ್ಬೇಕು ಅಂತಂದ್ರೆ ನಮ್ಗೆ ಒಳ್ಳೆ ರೀತಿ ನಾವು ಏನು ಗೊತ್ತಿಲ್ದ್ರು ಅವರು ತುಂಬಾ ಅಳುಬ್ರಲ್ವಾ ಸರ್, ಅವ್ರಿಗೆ ಬುಕ್ಗಳು ಸಿಕ್ಕಿದಾವೆ, ಬುಕ್ಗಳು ಓದ್ತಾರೆ. ಯಾಕಂದ್ರೆ 4 ಅವರ್ ನಮ್ಮ ಹತ್ರ ಸ್ಪೆಂಡ್ ಮಾಡಿದ್ರೆ ಒಂದ್ 5 ಅವರ್ ಅವ್ರು ಓದ್ಬೋದು ಸರ್, ಅವ್ರು ಓದಿರ್ತಾರೆ. ಆಮೇಲೆ ಬುಕ್ಗಳಿದಾವೆ ಅಲ್ಲಿ. ಆ ಒಂದು ನಿಟ್ಟಿನಲ್ಲಿ LLB ಓದಿರ್ತಾರೆ ಸರ್. ಅದ್ರ ಬಗ್ಗೆ ನಾನು ನೋಡಿಲ್ಲ ಸರ್. ಒಟ್ಟಿನಲ್ಲಿ ಒಳ್ಳೆ ಜ್ಞಾನ ಇದೆ ಸರ್ ಅವ್ರಿಗೆ.
ಓಕೆ. ಅಂದ್ರೆ ಇದು ಈ ಧ್ಯಾನ ಯೋಗ ಅಂತದ್ ಮಾಡ್ತಿದ್ರ?
ಹಾ, ಮಾಡ್ತೀರಿ, ಖಂಡಿತ ಮಾಡ್ತೀರಿ ಸರ್. ಅವ್ರ ನೋಡಿನೇ ನಾವು ಹೋಗ್ತಿದ್ವಿ ಸರ್ ಜೊತೆಲಿ.
ನೀವು ಧ್ಯಾನ ಯೋಗಕ್ಕೆ ಹೋಗ್ತಾ ಇದ್ರಿ?
ಬಟ್ ನಮಗೂ ಹೋಗಕ್ ಇಷ್ಟ ಇಲ್ಲ ಇರಲಿಲ್ಲ. ಬಟ್ ಅವರು ನಮ್ಗೆ ಉರಿದುಂಬಿಸ್ತಿದ್ರು, ಇಲ್ಲ ಬರ್ಬೇಕು, ಒಂದ್ ಅವರ್ ಇರ್ಬೇಕು, ಜ್ಞಾನದಲ್ಲಿ ಇರ್ಬೇಕು ಅಂತ ಎಲ್ಲ ನಮ್ಗೆ ಇದ್ ಮಾಡ್ತಿದ್ರು. ಅವರು ಬಂದ್ರೆ ಏನೋ ಒಂಥರ ನಮ್ಗೆ ಖುಷಿ, ಒಂದು ಭಯನೂ ಇರ್ತಿತ್ತು, ಯಾಕಂದ್ರೆ ಅವರೇ ಮಾಡ್ತಿದ್ರಲ್ಲ ಜ್ಞಾನ ಅಂತ. ಯಾಕಂದ್ರೆ ಅಲ್ಲಿ ಕಣ್ಮು
ಎಷ್ಟು ಗಂಟೆ ಮಾಡ್ತಿದ್ರು ಧ್ಯಾನ ಎಲ್ಲ?
ಮಿನಿಮಮ್ ಬೆಳಿಗ್ಗೆ ಒಂದ್ 2 ಅವರ್ ಮಾಡ್ತಿದ್ರು ಸರ್ ಯೋಗ ಧ್ಯಾನ. ಮತ್ತೆ ಸಾಯಂಕಾಲ ಕಂಪಲ್ಸರಿ ಬರ್ತಿದ್ರು ಸರ್. ಯಾರು ಬರ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ, ಸಾಯಂಕಾಲ ಮಾತ್ರ ಅವ್ರು ಬರ್ತಿದ್ರು. ಅಲ್ಲಿ ಒಂದು ಧ್ಯಾನದ ರೂಮ್ ಅಂತ ಇರುತ್ತೆ ಸರ್. ಆ ಧ್ಯಾನದ ರೂಮ್ ಅಲ್ಲಿ ಬಂದು ಕಂಪಲ್ಸರಿ ಅವ್ರು 1 ಅವರ್ ಧ್ಯಾನ ಮಾಡಿ ಆ ಒಂದು ಬುಕ್ ಜೊತೆಲಿ ಇಟ್ಕೊಂಡ್ ಬರ್ತಿದ್ರು ಸರ್ ಅವರು. ಅದನ್ನ ಮಾತ್ರ ನೋಡ್ತಾ ಇದ್ವಿ ನಾವು, ದೂರದಿಂದ ಅಬ್ಸರ್ವ್ ಮಾಡ್ತಾ ಇದ್ವಿ. ಸಾಯಂಕಾಲ ಹೋಗ್ತಾ ಇರ್ಲಿಲ್ವಲ್ಲ ನಾವು, ಯಾಕಂದ್ರೆ ಅವ್ರು ಹೇಳ್ದಂಗೆ 6 ಗಂಟೆಗೆ ಲಾಕ್ ಹಾಕ್ಬಿಡ್ತಾರೆ. ಅದೇ ಒಂದ್ ನರಕ ಅದು. ಒಳಗಡೆ ಏನ್ ನಡೀತದೆ ಯಾರಿಗೂ ಗೊತ್ತಾಗಲ್ಲ. ಅಲ್ಲಿ ಜಗಳ ಮಾಡ್ಕೊಂಡು ಸತ್ರುನು ಕೇಳೋರಿಲ್ಲ. ಮತ್ತೆ ಬೆಳಗ್ಗೆನೆ ಬಂದು ತೆಗಿಯೋದು ಇವ್ರು. ಆದ್ರೆ ಇವ್ರದ್ದು ಸಿಂಗಲ್ ಸೆಲ್ಲು ಸರ್ ಇವ್ರದ್ದು.
ಓಕೆ.
ಸಿದ್ಧಾರೂಢದು ಇದಾಗಿತ್ತಲ್ವಾ, ಲೈಫ್ ಆಗಿತ್ತಲ್ವಾ, ಅವರು ಸಿಂಗಲ್ ಸೆಲ್ಲು. ಬಟ್ ನಾವು ಕ್ವಾರಂಟೈನ್ ಅಲ್ಲಿ ಇದ್ವಲ್ವಾ, ಅದ್ರದ್ದು ಹೇಳ್ತಿದ್ವಿ ನಿಮ್ಗೆ. ಆಮೇಲೆ ಮತ್ತೆ ಬೆಳಗ್ಗೆ ಒಂದು 6 ಗಂಟೆಗೆ ಎಲ್ಲಾರನ್ನ ಬಿಡ್ತಿದ್ರು ಸರ್. ಆವಾಗ ನಾವು ಇವ್ರನ್ನ ಭೇಟಿಯಾಗಿ 1 ಅವರ್ 2 ಅವರ್ ಸ್ಪೆಂಡ್ ಮಾಡ್ತಾ ಇದ್ವಿ. ಆಮೇಲೆ ಧ್ಯಾನದಲ್ಲೂ ಅಷ್ಟೇ ಒಂದ್ 2 ಅವರ್ ಮಿನಿಮಮ್ ಒಂದ್ 4 ಅವರ್ ಅವ್ರ ಜೊತೆ ಹಿಂಗೆ ನಡ್ಕೊಂಡು ಹೋಗೋ ಟೈಮಲ್ಲಿ ಹಂಗೆ ಕರ್ಕೊಂಡು ಹೋಗ್ತಾ ಇದ್ರು.
ಓಕೆ. ಒಳ್ಳೆ ಹೆಸರು ಮಾಡಿದ್ರು ಅನ್ಸುತ್ತೆ ಜೈಲಲ್ಲಿ.
ಹೆಸರು ಅಂತ ಅಂದ್ರೆ ಇವಾಗ ಗೊತ್ತಿರೋರ್ಗೆ ಮಾತ್ರ ಅವರು ಪರಿಚಿತ ಆಗ್ತಾರೆ ಸರ್.
ಅಂದ್ರೆ ಒಳ್ಳೆ ವ್ಯಕ್ತಿ ಅನ್ನೋ ರೀತಿಲಿ.
ಒಳ್ಳೆ ವ್ಯಕ್ತಿ. ಇವಾಗ ನಾವಾಗ ನಾವು ತಿಳ್ಕೊಂಡ್ರೆ ಮಾತ್ರ ಒಳ್ಳೆ ವ್ಯಕ್ತಿ ಆಗ್ತಾರೆ. ಅಂತವ್ರು ತುಂಬಾ ಜನ ಬಂದಿರ್ತಾರಲ್ಲ ಸರ್ ಜೈಲಲ್ಲಿ.
ಓಕೆ ಓಕೆ
ಯಾರು ಅವ್ರವ್ರೇ ಟೆನ್ಷನ್, ಅವ್ರವ್ರದೇ ಅಪರಾಧ ಲೋಕ. ಆಮೇಲೆ ಇನ್ನೊಬ್ರು ಅವ್ರದ್ದೇನ್ ಬೇಕು ಅನ್ನೋ ಒಂದ್ ಲೆಕ್ಕಕ್ಕೆ ಇರ್ತಾರೆ ಕೆಲವರು. ಬಟ್ ನಾವು ಸಾಹಿತಿ, ನಾವು ಬುಕ್ ಓದೋ ಲೆಕ್ಕದಲ್ಲಿ ಇದೀವಿ ಅಂತಂದ್ರೆ ಅಂತವ್ರು ನಮ್ ಪರಿಚಯ ಆಗ್ತೀವಿ. ಇನ್ನೊಬ್ರು ಬೇರೆ ಬೇಡದ ವಿಚಾರಗಳ ಕುಂತ್ ಮಾತಾಡೋದು ಜಾಸ್ತಿ. ಹಂಗೆ ಸರ್, ಇವ್ರು ನಮ್ ಪ್ರಕಾರವಾಗಿ ಒಳ್ಳೆ ಹೆಸರಿತ್ತು ಸರ್.
ಓಕೆ.
ಸರ್.
ಅದೇ ಇನ್ನೊಂದು ವಿಚಾರ ಸರ್, ಜೈಲಿಂದೆಲ್ಲ ಈ ಕರಾಳ ಮುಖಗಳೆಲ್ಲ ಹೇಳಿದ್ರು, ಜೈಲ್ ಅದು ಸಿಗುತ್ತೆ ಇದು ಸಿಗುತ್ತೆ ಹಾಗೆ ಹೀಗೆ ಅಂತೆಲ್ಲ, ಅದೆಲ್ಲ ಏನ್ ಸತ್ಯನಾ ಅಥವಾ ಹೇಗೆ?
ಖಂಡಿತ ಖಂಡಿತ ಸತ್ಯನೇ ಸರ್ ಅದು. ಯಾಕಂದ್ರೆ ಕೆಲವರು ಬಾಯ್ ಬಿಟ್ಟು ಹೇಳೋದಿಲ್ಲ ಯಾಕೆ ನಮ್ಮ ಮೇಲೆ ಬರುತ್ತೆ ಅಂತ. ಆಮೇಲೆ ಜನರಲ್ ಆಗಿ ಅಡಿಗೆ ಮಾಡ್ಕೋತಾರೆ ಸರ್ ಒಳಗಡೆ. ಇವರು ನಾವು ಒಂದು 2 ದಿನ ಇರೋದಕ್ಕೂ ಅವ್ರು 10 ದಿನ ಇರೋದಕ್ಕೂ ವ್ಯತ್ಯಾಸ ಇದೆ. ನಮ್ಗಿಂತ ಹೆಚ್ಚು ನೋಡಿರ್ತಾರಲ್ಲ ಸರ್ ಅವರು. ಅವ್ರು ಹೇಳೋದು ಸತ್ಯನೇ ಇರುತ್ತೆ ಸರ್.
ಓಕೆ ಓಕೆ. ಕೊನೆಯದಾಗಿ ಏನನ್ಸುತ್ತೆ ಸರ್, ಅಂದ್ರೆ ನಿಮ್ಗೆ ಅವ್ರ ಪ್ರಾಮಾಣಿಕತೆ ಕಾಣಿಸ್ತಾ ನೀವು ಇಂಟರ್ವ್ಯೂ ಎಲ್ಲ ನೋಡಿದಾಗ, ಅಥವಾ ಇಲ್ಲ ಏನೋ ಸುಳ್ಳು ಹೇಳ್ತೀಯಾರ ಏನೋ ತಿರುಚಿತಿದಾರ ಅನ್ನೋ ರೀತಿಲಿ ಫೀಲ್ ಆಯ್ತಾ ಹೇಗೆ?
ಇಲ್ಲ ಇಲ್ಲ ಸರ್, ಸುಳ್ಳಂತ ಅನ್ಸಕ್ಕೆ ಆಗಿಲ್ಲ ಸರ್ ಅವರು. ಯಾಕಂದ್ರೆ ಇವರು ಒಂದ್ ಎಕ್ಸಾಂಪಲ್ ಯಾರು ಏನ್ ಬೇಕಾದ್ರೆ ಹುಟ್ಟಿಸ್ತಾರಲ್ಲ ಸರ್. ಇವಾಗ ನಮ್ ನಾಲ್ಗೆನೇ ಬೇರೆ, ನಾವು ಮಾತಾಡೋದೇ ಬೇರೆ. ನಮ್ಗೆ ನೀವು ಇಷ್ಟ ಆದ್ರೆ ಮಾತ್ರ ನಿಮ್ ಪರವಾಗಿ ನಾವು ಜೈ ಅಂತೀವಿ, ನಿಮ್ಗೆ ಇಷ್ಟ ಆಗಿಲ್ಲ ಅಂತಂದ್ರೆ ನಿಮ್ಮನ್ನ ನಾವು ಬೈತೀವಿ. ಆ ಬೈಯೋದ್ನೇ ಜಾಸ್ತಿ ಜನ ಸಮಾಜ ತಗೊಳ್ಳೋದು ಜಾಸ್ತಿ ಇವಾಗ. ಯಾಕಂದ್ರೆ ಅವರು ಪರಪ್ಪನಗರ ಜೈಲಲ್ಲಿ ಹೋಗಿ ಭೇಟಿ ಆಗಿರ್ಬೋದು ಸರ್ ಅವ್ರನ್ನ, ದರ್ಶನ್ ಸರ್ನ. ಬಟ್ ಅವರು ಏನಂತಂದ್ರೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿರ್ಬೋದು, ಹೋಗಿರ್ಬೋದು. ಬಟ್ ನಾವಂತೂ ಕಣ್ಣಾರ ನೋಡಿಲ್ಲ. ಅವ್ರು ಹೇಳೋದು ಸತ್ಯ ಇದೆ ಸರ್. ಯಾಕಂದ್ರೆ ಅವರು ಸುಳ್ಳು ಹೇಳಿ ಬರೋದಾದ್ರೂ ಏನಿದೆ sir?
Correct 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 correct. ಅದೇ ಸರ್, ಒಟ್ಟಿನಲ್ಲಿ ಇದೆ. ವಿತ್ your permission ನಾನು ಇದನ್ನ ಟೆಲಿಕಾಸ್ಟ್ ಮಾಡ್ಬೋದಲ್ಲ?
ಹಾ ಖಂಡಿತ ಸರ್.
ನಿಮ್ಮ ಹೆಸರಲ್ಲೂ ಹೇಳಕ್ ಹೋಗಲ್ಲ, ನಿಮ್ಗೆ ಸಮಸ್ಯೆ ಆಗೋದು ಬೇಡ.
ಇಲ್ಲ ಇಲ್ಲ,
ನಿಮ್ಗೆ ಯಾವ
ಒಬ್ಬ ವ್ಯಕ್ತಿ ಅಂತ ಹೇಳಿ.